ವಿಶ್ವದ ಹುಮ್ಮನಸ್ಸಿನ ಎಲ್ಲ ಕನ್ನಡಿಗರಿಗೂ Amogham ಚಾನೆಲ್ನ ಈ ಸಂಚಿಕೆಗೆ ಸುಸ್ವಾಗತ. ಇಂದು ನಮ್ಮ ಜೊತೆ ಬಂದಿದ್ದಾರೆ ಶ್ರೀಯುತ Kalihundi Shivakumar ಅವರು. ಸರ್ ನಮಸ್ಕಾರ ಸರ್, ನಮ್ಮ ಈ ಸಂಚಿಕೆಗೆ ನಿಮಗೆ ಸ್ವಾಗತ ಸರ್.
ನಮಸ್ಕಾರ ಮೇಡಮ್. ಎಲ್ರಿಗೂ ಸ್ವಾಗತ, ನಿಮಗೂ ಸ್ವಾಗತ. ಜೊತೆಗೆ Amogham ಚಾನಲ್ ವಾಹಿನಿಯ ಎಲ್ಲ ಒಂದು ವೀಕ್ಷಕರಿಗೂ ಕೂಡ ಸ್ವಾಗತ.
ಧನ್ಯವಾದ ಸರ್.
ಧನ್ಯವಾದ ಮೇಡಮ್.
ನಾನು ಶಿವಕುಮಾರ್ ಸರ್ ಅವ್ರನ್ನ ಇವತ್ತು ನಮ್ಮ ಚಾನಲ್ಗೆ ಯಾಕೆ ಕರೆಸಿದ್ದೀನಿ ಅಂದರೆ, ಇವರು ವೃತ್ತಿಯಿಂದ ರಾಜ್ಯ ಲೆಕ್ಕ ಪರಿಶೋಧನಾ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿ ಸಾಲಿಗ್ರಾಮದಲ್ಲಿ ತಾಲೂಕ್ ಪಂಚಾಯತಿಯಲ್ಲಿ ಆಡಿಟರ್ ಆಫೀಸ್ ಆಗಿದ್ದಾರೆ. ಹಾಗೆ ಇವರು ವೃತ್ತಿಯಲ್ಲಿ ರಾಜ್ಯ ಸರ್ಕಾರಿ ನೌಕರರಾಗಿದ್ದಾರೆ. ಆದರೆ ಪ್ರವೃತ್ತಿಯಲ್ಲಿ ಇವರ ಕೆಲವು ಹವ್ಯಾಸಗಳು ಬಹಳ ವಿಶಿಷ್ಟವಾಗಿದೆ. ಅದರ ಬಗ್ಗೆ ನಾವು ಇವತ್ತು ಅವ್ರ ಬಾಯಿಂದನೇ ತಿಳ್ಕೊಳ್ಳೋಣ. ಸರ್, ನೀವು ನಿಮ್ಮ ಹೆಸರಲ್ಲಿ ಕಾಳಿಹುಂಡಿ ಶಿವಕುಮಾರ್ ಅಂತ ಇಟ್ಕೊಂಡಿದ್ದೀರಾ.
ಹೌದು ಮೇಡಮ್.
ಸೊ ಕಾಳಿಹುಂಡಿ ಅಂದರೆ ಏನು ಸರ್?
ಮೇಡಮ್, ಕಾಳಿಹುಂಡಿ ಅಂದರೂ ನಮ್ಮ ಹುಟ್ಟುದೂರು ಮೇಡಮ್.
ಹ್ಞೂ
ಮೊದಲು ಎಚ್ ಡಿ ಕೋಟೆ ತಾಲೂಕು ಕಾಳಿಹುಂಡಿ ಗ್ರಾಮ ಆಗಿತ್ತು, ಈಗ ಸರಗೂರು ತಾಲೂಕಾಗಿದೆ ಹೊಸ ತಾಲೂಕು ಆದಮೇಲೆ. ನನ್ನ ಬಾಲ್ಯದ ದಿನಗಳೆಲ್ಲ ಕಾಳಿಹುಂಡಿ ಗ್ರಾಮದಲ್ಲೇ ಕಳೀತು. ಮೈಸೂರು ಜಿಲ್ಲೆ ಸರಗೂರು ತಾಲೂಕು ಕಾಳಿಹುಂಡಿ ಗ್ರಾಮ. ನಮ್ಮದು ಒಟ್ಟು ಕುಟುಂಬ. ಅದರಿಂದಾಗಿ ನಾವು ಅಲ್ಲಿ ನಮ್ಮ ತಂದೆ ದಿವಂಗತ ಕೆ ಎಂ ವೀರಭದ್ರಯ್ಯ ಅಂತ ಅವರು ಒಟ್ಟು ಕುಟುಂಬದ ರೂವಾರಿ, ನಮ್ಮ ದೊಡ್ಡಪ್ಪ ಮರಿಸ್ವಾಮಪ್ಪ ಅವರೆಲ್ಲ ಸೇರಿ ನಮ್ಮ ಕಾಳಿಹುಂಡಿ ಗ್ರಾಮದಲ್ಲಿ ದೊಡ್ಡ ಮನೆ ಇದೆ. ಅಲ್ಲಿ ನನ್ನ ಬಾಲ್ಯದ ದಿನಗಳು ನಡೀತು ಸರ್, ನಡೀತು ಮೇಡಮ್ ಅವರೇ.
ಹ್ಞೂ ಅಲ್ಲಿ ನಿಮ್ಮ ಶಿಕ್ಷಣ ಸರ್, ಎಲ್ಲಿ ಓದಿದ್ದು ನೀವು?
ಶಿಕ್ಷಣ ಎಲ್ಲ ನಮ್ಮ ಕಾಳಿಹುಂಡಿಲಿ ಒಂದರಿಂದ ಐದನೇ ತರಗತಿಯವರೆಗೆ ಕಾಳಿಹುಂಡಿ ಗ್ರಾಮದಲ್ಲಾಯಿತು. ನಮ್ಮ ಕಾಳಿಹುಂಡಿಯಿಂದ ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿರುವ ಚೆಕ್ಕೂರು ಗ್ರಾಮದಲ್ಲಿ ಐದು ಆರು ಮತ್ತು ಏಳನೇ ತರಗತಿ ಒಂದು ಶಿಕ್ಷಣ ನಡೀತು. ಅನಿರೀಕ್ಷಿತವಾಗಿ ನಮ್ಮ ತಂದೆ ಕೆ ಬೆಳತೂರು ಗ್ರಾಮದಲ್ಲಿ ಪ್ರೌಢಶಾಲಾ ಶಿಕ್ಷಕರಾಗಿದ್ದರು. ಅಲ್ಲಿ ಅವರಿಗೆ ವರ್ಗಾವಣೆ ಆದ ನಂತರ ನಮ್ಮ ತಂದೆ ಒನ್ ಟು ಸೆವೆಂತ್ಗೆ ಗ್ರ್ಯಾಜುಯೇಟ್ ಹೆಡ್ ಮಾಸ್ಟ್ರು ಅಂತ ಮದ್ದೂರು ತಾಲೂ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಒಳಗೆರಳ್ಳಿ ಗ್ರಾಮಕ್ಕೆ ವರ್ಗಾವಣೆ ಆಯಿತು. ಆ ವರ್ಗಾವಣೆ ಆಗಿದ್ದರಿಂದ ನನ್ನ ಚೆಕ್ಕೂರು ಗ್ರಾಮದಲ್ಲಿ ಓದುತ್ತಿದ್ದ ಏಳನೇ ತರಗತಿ ನಮ್ಮ ತಂದೆಯೇ ನಮಗೆ ಗುರುಗಳಾದರು.
ಹ್ಞೂ
ಒಳಗೆರಳ್ಳಿಲಿ ನಮ್ಮ ತಂದೆಯೇ ನನಗೆ ಗುರುಗಳಾದರು
ಓ, ನಿಮ್ಮ ತಂದೆನೇ ನಿಮ್ಗೆ ಟೀಚ್ ಮಾಡ್ತಿದ್ರ ಸರ್, ಟೀಚರ್ ಆಗಿದ್ರು?
ಗುರುಗಳಾದರು ಒಂದು ವರ್ಷ. ಅದೊಂದು ನಮ್ಮ ಪುಣ್ಯ ಅಂತ ಹೇಳ್ಬೋದು.
ಹ್ಞೂ
ಯಾಕಂದರೆ ಹೈಸ್ಕೂಲು ಸಿಗ್ತಿರಲಿಲ್ಲ. ನನ್ನ ಪ್ರಾಥಮ ಪ್ರೌಢಶಾಲೆ ಶಿಕ್ಷಣ ಒಳಗೆರಳ್ಳಿ ಗ್ರಾಮದಲ್ಲಿ ಪ್ರಮೀಳ ವೀರಪ್ಪ ಪ್ರೌಢಶಾಲೆ ಅಂತ ಅಲ್ಲಿ ನಡೀತು, ಒಂದು ಏಳು ಎಂಟರಿಂದ ಹತ್ತನೇ ತರಗತಿವರೆಗೆ. ಅದೊಂದು ವೈಭವದ ದಿನಗಳು ನಮ್ಮ. ಅದಕ್ಕಿಂತ ಮುಂಚೆನೇ ನಾನು ಕಾಳೆಹುಂಡಿಯ ಒಂದು ದಿನಗಳನ್ನು ನೆನೆಸ್ಕೋತೀನಿ, ಬಾಲ್ಯ ದಿನಗಳು. ನೀವು ಈ ಸಂದರ್ಶನದಲ್ಲಿ ಮೊದಲಿಗೆ ನೀವು ನನ್ನ ಬಾಲ್ಯದ ದಿನಗಳನ್ನು ನನ್ನ ಹಿಂದಿನ ದಿನಗಳಿಗೆ ಕರ್ಕೊಂಡು ಹೋದ್ರಿ. ಅದರಿಂದಾಗಿ ನಾವು ಒಂದರಿಂದ ಐದನೇ ತರಗತಿ ಮೊದಲೇ ಹೇಳ್ದಂಗೆ ಗ್ರಾಮ ಕಾಳಿಹುಂಡಿ ಗ್ರಾಮದಲ್ಲಿ ನಡೀತು. ಅದೊಂದು ಒಟ್ಟು ಕುಟುಂಬ ಇದ್ದುದರಿಂದ ನಮ್ಮ ಸ್ನೇಹಿತರೆಲ್ಲ ಅಲ್ಲಲ್ಲೇ ಅಕ್ಕಪ ಒಂದೇ ಊರಿನ ಒಂದು ಎಲ್ಲ ವಿದ್ಯಾರ್ಥಿಗಳಾಗಿದ್ದರಿಂದ ಆ ದಿನಗಳು ವೈಭವ ಮರುಕಳಿಸ್ತು. ಹಾಗೆಯೇ ಐದನೇ ತರಗತಿ ಕಾಳಿಹುಂಡಿ ಆಗಿತ್ತು. ಆರು ಚೆಕ್ಕೂರು ಗ್ರಾಮಕ್ಕೆ ಹೋದಾಗ ನಾವು ಒಂದು ನಾಲ್ಕೈದು ಕಿಲೋಮೀಟ್ರ್ ದೂರದಲ್ಲಿ ವರ್ಗಾವಣೆ ಆದ ಹೋಗಬೇಕಾಗಿರೋದ್ರಿಂದ ದಾರಿಯಲ್ಲಿ ಹೊಲ ಗದ್ದೆಗಳು ಅವೆಲ್ಲ ದಾಟಿಕೊಂಡು ಹೋಗ್ಬೇಕಾಯ್ತು. ಅಲ್ಲಿ ಹಸಿರು ಆಗಿರ್ಬೋದು, ಉದ್ದು ತಡ್ ತಡ್ಗುಣಿ ಅಂತ ಹೇಳ್ತಾರಲ್ಲ ಅದು ಎಲ್ಲ, ಅಂದರೆ ಕಬ್ಬು, ಪ್ರತಿಯೊಂದನ್ನು ಎಲ್ಚಿ ಹಣ್ಣು, ಬ್ಯಾಲ್ದಣ್ಣು, ಪ್ರತಿಯೊಂದು ದಾರಿಲಿ ಹೋಗ್ಬೇಕಾದ್ರೆ ಎಲ್ಲ ನಾವು ಕದ್ದು ತಿಂತ ರೈತರ ಹತ್ರ ಬೈಸ್ಕೊಳ್ತಾ ಹೋಗ್ತಾ ಇದ್ವಿ, ನಡ್ಕೊಂಡು ಹೋಗ್ತಾ ಇದ್ವಿ, ಮಳೆ ಬರ್ತಾ ಇತ್ತು. ಆ ದಿನಗಳು ಮತ್ತೆ ಮರುಕಳಿಸಲ್ಲ ಮೇಡಮ್. ಈಗಿನ ಮಕ್ಕಳಿಗೆ ಅದೆಲ್ಲ ಸಿಗಲ್ಲ.
ಹೌದು. ಮತ್ತು ಈಗ ಎಲ್ಲಿದ್ದೀರಾ ಸರ್ ಪ್ರಸ್ತುತ ಎಲ್ಲಿದ್ದೀರಾ?
ಅದರಿಂದಾಗಿ ಈಗ ಪ್ರಸ್ತುತ ನಾನು ದ್ವಿತೀಯ ಪಿ ಯು ಸಿ ಪಾಸಾಗಿತ್ತು. ಆಗ ನಮ್ಮ ತಂದೆ ಅನಿರೀಕ್ಷಿತವಾಗಿ ಕಾಯಿಲೆಯಿಂದ ನಿಧನರಾದರು.
ಹ್ಞೂ.
ಅದರಿಂದಾಗಿ ಅವರ ಅನುಕಂಪ ಆಧಾರಿತ ಕೆಲಸ ನನಗೆ ತೊಂಬತ್ತೆಂಟು ಜನವರಿ ಅಲ್ಲಿ ಕೆಲಸ ಸಿಕ್ತು ನನಗೆ. ಆ ಅನುಕಂಪ ಈಗ ಪ್ರಸ್ತುತ ನನಗೆ ಇಪ್ಪತ್ತೆಂಟು ವರ್ಷಗಳ ಸರ್ಕಾರಿ ಸೇವೆ ಸಲ್ಲಿಸಿದ್ದೇನೆ.
ಓ,
ಈಗ ನೀವು ತಾವು ಹೇಳ್ದಂಗೆ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿ ಲೆಕ್ಕ ಪರಿಶೋಧನಾಧಿಕಾರಿಯಾಗಿ ತಾಲಿ ಸಾಲಿಗ್ರಾಮ ತಾಲೂಕು ಪಂಚಾಯಿತಿಯಲ್ಲಿ ಪ್ರಸ್ತುತ ಕೆಲಸ ಮಾಡ್ತಾಯಿದ್ದೀನಿ ಮೇಡಮ್.
ನೀವಿರೋದು ವಾಸ ಇರೋದು ಸರ್?
ವಾಸ ಇರೋದೆಲ್ಲ ಮೈಸೂರಲ್ಲಿ ರಾಮಕೃಷ್ಣ ನಗರ ಆಂದೋಲನ ಸರ್ಕಲಲ್ಲಿ ವಾಸವಾಗಿದ್ದೇವೆ. ನಮ್ಮ ನಮ್ಮದು ಇಲ್ಲೂ ಕೂಡ ಮೈಸೂರಲ್ಲೂ ಒಟ್ಟು ಕುಟುಂಬ.
ಯಾರಿದ್ದಾರೆ ಮನೇಲಿ?
ನಮ್ಮ ಶ್ರೀಮತಿ ಅನುಪಮ ಅಂತ, ದೀಪ್ತಿ ಸಮೃದ್ಧ ಮಕ್ಕಳು, ಮಗಳು, ಮಗ ಮಗ ಹಾಗೆಯೇ ನಮ್ಮ ಚಂದ್ರಪ್ರಭು, ರಾಘವೇಂದ್ರ, ಸುಗುಣ, ಜೊತೆಗೆ ನಮ್ಮ ತಾಯಿ ಸೌಭಾಗ್ಯಮ್ಮ. ನಮ್ಮ ತಂದೆ ಇಲ್ಲದ್ರಿಂದ ನಮ್ಮ ತಾಯಿನೇ ಈಗ ನಮಗೆ ತಂದೆ ತಾಯಿ ಎಲ್ಲ ಸ್ಥಾನವನ್ನು ತುಂಬಿದ್ದಾರೆ. ಅವರೆಲ್ಲ ಸಹಕಾರದಿಂದಾಗಿ ನಾನು ಈ ಥರ ವೃತ್ತಿ ಮತ್ತು ಪ್ರವೃತ್ತಿಯಲ್ಲಿ ರಾಮಕೃಷ್ಣ ನಗರದಲ್ಲಿ ವಾಸವಾಗಿ ಅದರಲ್ಲಿ ಮುಂದುವರಿತಾ ಹೋಗ್ತಾ ಇದ್ದೀನಿ ಮೇಡಮ್.
ಹ್ಞೂ ಸರ್, ಇದು ವೃತ್ತಿ ಹೇಳಿದ್ರಿ, ಮತ್ತು ಪ್ರವೃತ್ತಿ ಬಗ್ಗೆ ಹೇಳಿ ಸರ್ ಈಗ.
ಪ್ರವೃತ್ತಿ ಅಂದರೆ ನೀವು ಹೇಳ್ದಂಗೆ Kalihundi Shivakumar ಅಂತ ಏಕೆ ಅಂತ ಹೇಳಿದ್ರಿ, ಅದು ಒಂಥರ ರೋಮಾಂಚನ ಆಗುತ್ತೆ.
ಹ್ಞೂ
Kalihundi Shivakumar ಅಂದರೆ ನಾನು ಒಟ್ಟು ಹುಟ್ಟೂರನ್ನು ಮೊದಲಿಗೆ ಸೇರಿಸ್ಕೊಂಡಿದ್ದೀನಿ Kalihundi Shivakumar ಅಂತ. ಏಕೆಂದರೆ ನಾನು ಪತ್ರಿಕೆಗಳಲ್ಲೆಲ್ಲ ಬರಿತಾ ಇರ್ತೀನಿ ಲೇಖನಗಳನ್ನೆಲ್ಲ.
ಹ್ಞೂ
ಅದರಿಂದಾಗಿ ನಾನು ಪತ್ರಿಕೆಯಲ್ಲಿ ಲೇಖನ ಬರೀಬೇಕಾದ್ರೆ Kalihundi Shivakumar ಅಂತ ಸೇರಿಸ್ಕೊಳ್ತೀನಿ. ಹಾಗೆಯೇ ಲೇಖನ ಜೊತೆಗೆ ಆಕಾಶವಾಣಿಯಲ್ಲೂ ಕೂಡ ಭಾಗವಹಿಸ್ತಾ ಇದ್ದೀನಿ. ಹಾಗೆಯೇ ಚಂದನ ಕಾರ್ಯಕ್ರಮಗಳನ್ನು ಕೇಳ್ತೇನೆ, ನೋಡ್ತೇನೆ.
ಹ್ಞೂ
ಅದರಿಂದಾಗಿ ಎಲ್ಲೋ ಒಂದು ಕಡೆ ಇವೆಲ್ಲವೂ ನನ್ನ ಒಂದು ಮುಂದಿನ ಬೆಳವಣಿಗೆಗೆ ನಾಂದಿಯಾಗಿದೆ. ಪತ್ರಿಕೆಗಳಲ್ಲಿ ಅಂದರೆ ದಿನಪತ್ರಿಕೆ ಆಗಿರ್ಬೋದು, ಮಾಸಪತ್ರಿಕೆ ಆಗಿರ್ಬೋದು, ವಾರಪತ್ರಿಕೆ ಆಗಿರ್ಬೋದು, ಎಲ್ಲ ಪತ್ರಿಕೆಗಳಿಗೆ ಲೇಖನಗಳನ್ನು ಬರೀತೇನೆ. ಅಂದರೆ ಕತೆಗಳಾಗಿರ್ಬೋದು, ಕವನ ಆಗಿರ್ಬೋದು, ಹಾಗೆಯೇ ವ್ಯಕ್ತಿಚಿತ್ರ ಆಗಿರ್ಬೋದು, ಸಂದರ್ಶನ, ಬರಹಗಾರರಾಗಿ ಎಲ್ಲವನ್ನ ರೂಢಿಸ್ಕೊಳ್ತೇನೆ.
ಬರಹಗಾರರಾಗಿದ್ದೀರಾ?
ಜೊತೆಗೆ ನಾನು ಪ ಪ್ರತಿದಿನ ಏಳರಿಂದ ಎಂಟು ಪತ್ರಿಕೆಗಳನ್ನು ಕೊಂಡುಕೊಂಡು ತಗೊಳ್ತೀನಿ ಮೇಡಮ್.
ಹ್ಞೂ. ಏಳರಿಂದ ಎಂಟು ಪತ್ರಿಕೆ ಯಾಕೆ ಸರ್?
ಹೌದು
ಒಂದು ಪೇಪರಲ್ಲಿ ನ್ಯೂಸ್ ಬರುತ್ತಲ್ಲ.
ಹೌದು ಮೇಡಮ್, ಒಂದು ಪತ್ರಿಕೆ ಬರುತ್ತೆ ನೀವು ಹೇಳ್ದಂಗೆ. ಆದರೆ ನಿಮಗೂ ಆಶ್ಚರ್ಯ ಆಗ್ಬೋದು, ನನ್ನ ಸದಭಿರುಚಿಯ ಹವ್ಯಾಸ ಇರೋದ್ರಿಂದ ಆ ಜೊತೆಗೆ ಅಲ್ಲಿ ಲೇ ಕೆಲವು ಲೇಖನಗಳು ಬರುತ್ತೆ ಮೇಡಮ್. ರಾಜ್ಯವ್ಯಾಪಿ ಪ್ರತಿಯೊಂದು ಲೇಖನಗಳು ಅಂದರೆ ಚಿತ್ರ ಆಗಿರ್ಬೋದು, ಲೇಖನ ಆಗಿರ್ಬೋದು, ಸಂದರ್ಶನ ಆಗಿರ್ಬೋದು, ಜೊತೆಗೆ ಆ ಒಂದು ಸ್ಥಳದ ವಿವರಣೆ ಆಗಿರ್ಬೋದು, ಮೈಸೂರು ಬಗ್ಗೆ ಆಗಿರ್ಬೋದು, ಎಲ್ಲ ದಿನಾಚರಣೆಗಳ ಬಗ್ಗೆ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಲೇಖನ ಬರೋದ್ರಿಂದ ನನ್ನ ಸಂಗ್ರಹ ಅಂದರೆ ಇವತ್ತಿಗೂ ಕೂಡ ನಾನು ಕಳೆದ ಮೂವತ್ತು ವರ್ಷಗಳಿಂದ ಯಾವುದೇ ಪತ್ರಿಕೆಗಳನ್ನು ಮಾರಿಲ್ಲ ಮೇಡಮ್, ಮನೇಲಿ ಇಟ್ಕೊಂಡಿದ್ದೀನಿ.
ಹೌದಾ? ಅಷ್ಟು ಕಲೆಕ್ಷನ್ ಇದೆಯಾ ನಿಮ್ಮ ಹತ್ರ?
ಹೌದು ಮೇಡಮ್. ಆ ಆ ಇದ್ರ ಆ ಇಂದ ಆ ಇದರಿಂದನೇ ನಿಮಗೆ ಕುತೂಹಲ ಆಯಿತು, ಎಂಟು ಪೇಪರ್ ಯಾಕೆ ತಗೊಳ್ತಾರೆ, ಎಲ್ಲ ಪೇಪರ್ಲು ಒಂದೇ ಸುದ್ದಿ ಅಂತ ಬರುತ್ತೆ ಅಂತ.
ಅಂದರೆ ಅಷ್ಟು ಸಂಗ್ರಹ ಮಾಡಿದ್ದೀರಾ? ಹೌದು ಸರ್.
ಆ ಹವ್ಯಾಸ ಇರೋದ್ರಿಂದ ನನಗೆ ಎಲ್ಲ ಪತ್ರಿಕೆಗಳು ಸಂಗ್ರಹಿಸ್ತೀನಿ ಮೇಡಮ್.
ಅಂದರೆ ಪತ್ರಿಕೆಗಳನ್ನ ಸಂಗ್ರಹಿಸ್ತಿದ್ದೀರಾ ಸರ್ ನೀವು?
ಅದಲ್ಲದೆ ರಾಜ್ಯದಲ್ಲಿ ಎಷ್ಟು ಪತ್ರಿಕೆಗಳು ಬರುತ್ತೆ, ಎಲ್ಲ ಪತ್ರಿಕೆಗಳ ಒಂದೊಂದು ಮುಖಪುಟ ಪತ್ರಿಕೆಯನ್ನು ಇಟ್ಟಿದ್ದೀನಿ. ಅವು ಕನಿಷ್ಠ ಐನೂರು ಪತ್ರಿಕೆಗಳಿದೆ. ಅಂದರೆ ಪ್ರಜಾವಾಣಿ ದಿನಪತ್ರಿಕೆ ಆಗಿರ್ಬೋದು, ಆಂದೋಲನ, ಮೈಸೂರು ಮಿತ್ರ ಅಥವಾ ವಿಜಯ ಕರ್ನಾಟಕ, ವಿಜಯವಾಣಿ, ಎಲ್ಲ ಪೇಪರ್ ಕಾಮನ್ ಗೊತ್ತಿರುತ್ತೆ. ಪ್ರತಿಯೊಂದು ಜಿಲ್ಲೆ ತಾಲೂಕಿನಲ್ಲಿ ಬರುವ ಸ್ಥಳೀಯ ಪತ್ರಿಕೆಗಳನ್ನು ಕೂಡ ನಾನು ಆತ ಆಯಾ ಜಿಲ್ಲೆಗೆ ಹೋದಾಗ, ತಾಲೂಕು ಹೋದಾಗ, ಜೊತೆಗೆ ನನ್ನ ಪತ್ರಮಿತ್ರ ಸ್ನೇಹಿತರು ಇರೋದ್ರಿಂದ ಎಲ್ಲವನ್ನ ಸಂಗ್ರಹಿಸಿ ದುಡ್ಡು ಕೊಟ್ಟು ಕೊಂಡ್ಕೊಂಡು ಅದನ್ನೆಲ್ಲ ಸಂಗ್ರಹ ಮಾಡಿಟ್ಟಿದ್ದೀನಿ ಮೇಡಮ್. ಜೊತೆಗೆ ಅದರಿಂದಾಗಿ ಇವತ್ತಿನ ಪೇಪರು ನೀವು ಹೇಳ್ದಂಗೆ ರದ್ದಿ ಆಗುತ್ತೆ. ಅದೆಲ್ಲ ಯಾಕಂದರೆ ನಾನು ಬಾಲ್ಯದಿಂದಲೂ ಕೂಡ ಪತ್ರಿಕೆ ಅಂದರೆ ಎಲ್ಲೋ ಒಂದು ಕಡೆ ಇಷ್ಟ ಮೇಡಮ್.
ಅಂದರೆ ನಿಮಗೆ ಈ ಆಲೋಚನೆ ಯಾಕೆ ಬಂತು ಸರ್?
ನಮ್ಮ ತಂದೆ ಟೀಚರ್ ಆಗಿದ್ದಾಗಲೂ ಕೂಡ ಮೈಸೂರಿಂದ ಗ್ರಾಮಾಂತರ ಪ್ರದೇಶಕ್ಕೆ ಮೊದಲ ಬಸ್ನಲ್ಲಿ ಪತ್ರಿಕೆಗಳು ಬಂದು ಒಂದು ಬಸ್ ಸ್ಟಾಪಲ್ಲಿ ಎಸ್ಬಿಟ್ಟು ಹೊರಟೋಗ್ತಾಯಿದ್ರು ಒಂದು ಬಾಕ್ಸ್ ರೀತಿಯಲ್ಲಿ. ಆ ಪತ್ರಿಕೆಗಳನ್ನು ನಾನು ಕದ್ದು ಅಲ್ಲೇ ನೋಡ್ತಾ ಇದ್ದೆ, ಅವರು ಏಜೆಂಟ್ರು ಬರೋರಿಗೆ ನೋಡ್ತಾ ಇದ್ದೆ. ನಮ್ಮ ತಂದೆಗೆ ಎಲ್ಲಿ ಬೆಳಿಗ್ಗೆ ಎಲ್ಲಿ ಹೋದ ಅಂತ ಆಶ್ಚರ್ಯ ಆಗ್ತಿತ್ತು. ನಾನು ವಾಕ್ ಹೋಗಿದ್ದೆ ಅಂತ ಸುಳ್ಳು ಹೇಳಿ ಆ ಪತ್ರಿಕೆಗಳನ್ನು ಓದ್ತಾ ಇದ್ದೆ. ತದನಂತರದಲ್ಲಿ ಸ್ವಲ್ಪ ನಮಗೆ ಬುದ್ಧಿ ಬಂದ ನಂತರದಲ್ಲಿ ಪಕ್ಕದಲ್ಲಿದ್ದ ಲೈಬ್ರರಿಗಳಿಗೆ ಹೋಗ್ತಾ ಇದ್ದೆ. ಅಲ್ಲೂ ಕೂಡ ಕೆಲವಾರು ಪತ್ರಿಕೆ ಬರ್ತಾಯಿತ್ತು. ಜೊತೆಗೆ ನನಗೆ ಕೆಲಸ ಸಿಕ್ಕಿದ ನಂತರದಲ್ಲಿ ನಾನೇ ಪತ್ರಿಕೆಗಳನ್ನು ಕೊಂಡುಕೊಂಡಿದ್ದರಿಂದ ಹಾಗೆಯೇ ಎಲ್ಲೋ ಒಂದು ಕಡೆ ನಾನು ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ರಾಜ್ಯ ಲೆಕ್ಕ ಪರಿಶೋಧನೆ ಲೆಕ್ಕಪತ್ರ ಇಲಾಖೆಗೆ ಮೊದಲಾಗಿ ಸೇರ್ಕೊಂಡಾಗ ಗುಣನಿಯಂತ್ರಣ ವಿಭಾಗ ಅಂತ ಇತ್ತು. ಅಲ್ಲಿ ಗಾಯತ್ರಿ ಮೇಡಮ್ ಆಗಿರ್ಬೋದು, ಅರುಣ ಅರುಣ್ ಕುಮಾರಿ ಮೇಡಮ್ ಆಗಿರ್ಬೋದು, ಹಾಗೆಯೇ ನಮ್ಮ ಅರುಣ್ ಕುಮಾರ್ ಅಂತಿದ್ದರು, ಜೊತೆಗೆ ಶೇಖರ್ ಕೆ ಎಚ್, ಹೀಗೇ ಹಲವು ಸ್ನೇಹಿತರಿದ್ದರು. ಅಲ್ಲಿ ಗಣಪತಿಗಳನ್ನ ಪತ್ರಿಕೆಯಲ್ಲಿ ಫಸ್ಟು ನಾನು ಗುರುತಿಸ್ದೆ. ಏನೋ ಒಂದಷ್ಟು ಪತ್ರಿಕೆ ನೋಡಿದೆ, ಒಂದು ಪತ್ರಿಕೆಯಲ್ಲಿ ಬಂದಿರೋ ಗಣಪತಿ ಇನ್ನೊಂದು ಪತ್ರಿಕೆಯಲ್ಲಿ ಬಂದಿರಲಿಲ್ಲ ಮೇಡಮ್. ಅದರಿಂದಾಗಿ ಏನೋ ಒಂದು ಕುತೂಹಲ ಇದೆ ಅಂದ್ಬಿಟ್ಟು ಜಸ್ಟು ಆ ಅಲ್ಲೇ ನಾನು ಪತ್ರಿಕೆಗಳಲ್ಲಿ ಗಣಪತಿ ಅಂತ ಸಂಗ್ರಹ ಅಂದರೆ ಸಂಗ್ರಹ ಸಂಗ್ರಹ ಮಾಡ್ಕೊ ಬಂದೆ. ಅದನ್ನು ಒಂದು ಪೇಪರಲ್ಲಿ ಅಂಟಿಸ್ಕೊಳ್ತಾ ಬಂದೆ. ಅದು ಚಿಕ್ಕ ಚಿಕ್ಕದು ಲೇಖನಗಳು, ಚಿತ್ರಗಳು ಬೃಹದಾಕಾರಕ್ಕೆ ಬಂತು. ಅದರಿಂದಾಗಿ ಎಲ್ಲೋ ಒಂದು ಕಡೆ ಏನೋ ಇದೆ, ಯಾಕೆ ಗಣಪತಿ ಒಂದು ನಾವು ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು ಗಣಪತಿಯನ್ನು ಪೂಜೆ ಮಾಡ್ತೀವಿ, ವಿಘ್ನ ನಿವಾರಕ, ಸಕಲ ವಿಘ್ನ ನಿವಾರಕ, ಯಾಕಂದರೆ ವಿಶ್ವವಂದಿತ ಪೂಜಿತ ಗಣಪತಿ. ಅದರಿಂದಾಗಿ ನಾನು ಆ ಒಂದು ಗಣಪತಿಯನ್ನು ಹೇಗೆ ಸಂಗ್ರಹ ಮಾಡಿದೆ ಅದು ಇವತ್ತು ಬೃಹತ್ ಸಂಗ್ರಹ ಆಗಿದೆ ಮೇಡಮ್. ಯಾಕೆಂದರೆ ಗಣಪತಿಯಲ್ಲಿ ಪತ್ರಿಕೆಗಳಲ್ಲಿ ಗಣಪತಿ ಚಿತ್ರಲೇಖನ ಹೇಗೆ ಮಾಡಿದ್ನೋ ನಾನು ಅದೇ ರೀತಿಲಿ ಪತ್ರಿಕೆಗಳಲ್ಲಿ ದಸರಾದ ಬಗ್ಗೆ ಗಣಪತಿಯಿಂದ ಪ್ರಾರಂಭ ಆಯಿತು ಮೇಡಮ್.
ಗಣಪತಿಯಿಂದ ಪ್ರಾರಂಭ ಆಯಿತು.
ಗಣಪತಿಯಿಂದನೇ ಪ್ರಾರಂಭವಾಗಿ ಅದನ್ನು ರಾಜ ಮೈಸೂರು ಅಲ್ಲದೆ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಅಂದರೆ ಧಾರವಾಡ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಬೆಂಗಳೂರು, ಶಿವಮೊಗ್ಗ ಎಲ್ಲ ಕಡೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತದಲ್ಲ ಮೇಡಮ್, ಅವಾಗೆಲ್ಲ ಕಡೆ ನಾನು ಸ್ಟಾಲನ್ನು ದುಡ್ಡು ಕೊಟ್ಟು ತೆಗೆದುಕೊಂಡು ಅಲ್ಲಿ ಸ್ಟಾಲಲ್ಲಿ ಪ್ರದ ಸ ಅಳತೆಗೆ ಪ್ರದರ್ಶನ ಮಾಡ್ಕೊತಾ ಬಂದೆ. ಅದರಿಂದಾಗಿ ಎಲ್ಲೋ ಒಂದು ಕಡೆ ಆ ಗಣಪತಿನೇ ನನಗೆ ಕಾಪಾಡ್ತಾ ಇದ್ದಾನೆ ಪತ್ರಿಕೆಯಲ್ಲಿ ಇವತ್ತುವರೆಗೆ.
ಎಷ್ಟು ಪ್ರದರ್ಶನ ಮಾಡಿದ್ದೀರಾ ಸರ್ ಇದುವರೆಗೆ?
ಅದರಿಂದಾಗಿ ಗಣಪತಿಯಲ್ಲಿ ಒಂದು ಐವತ್ತಕ್ಕೂ ಹೆಚ್ಚು ಕಡೆ
ಅಲ್ಲ, ಗಣಪತಿ ಅಂತಲ್ಲ, ಪತ್ರ ಅಂದರೆ ಈ ಪತ್ರಿಕಾ ಪ್ರದರ್ಶನ, ಪತ್ರಿಕೆಗಳನ್ನ ಸಂಗ್ರಹಿಸಿ
ಪತ್ರಿಕೆಗಳಲ್ಲಿ ಒಂದು ಹತ್ತು ಸಾವಿರಕ್ಕೂ ಹೆಚ್ಚು ಗಣಪತಿಗಳಿದೆ ಮೇಡಮ್ ನನ್ನ ಹತ್ರ, ಲೇಖನಗಳು ಗಣಪತಿಗಳು.
ಈ ಪ್ರದರ್ಶನ ಮಾಡಿದರೆ ಯಾವ್ಯಾವ ಊರಲ್ಲಿ ಎಷ್ಟು ಸರಿ ಎಷ್ಟು ಥರ ಮಾಡಿದ್ದೀರಾ?
ಅಂದರೆ ಒಂದು ಆಗ ಅಖಿಲ ಭಾರತ ಸಮ್ಮೇಳನದಲ್ಲಿ ಇದು ಮಾಡಿದಾಗ ನಾನು ಹಾವೇರಿ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಕಲಬುರಗಿ, ಹಾಗೆಯೇ ಚಿತ್ರದುರ್ಗ ಎಲ್ಲ ಕಡೆ ಅಖಿಲ ಭಾರತ ಸಮ್ಮೇಳನ ನಡೆದಾಗ ಅಲ್ಲಿ ನಾನು ಸ್ಟಾಲ್ ಭಾಗಿಯಾಗ್ತಾಯಿದ್ದೀನಿ ಮೇಡಮ್.
ಸ್ಟಾಲ್ ಎಲ್ಲೆಲ್ಲಿ ಇಟ್ಟಿದ್ದೀರಾ ಸರ್? ಹ್ಞೂ ಕನ್ನಡ ಸಮ್ಮೇಳನಗಳಲ್ಲಿ ನಿಮ್ಮದೊಂದು ಸ್ಟಾಲ್ ಇರುತ್ತೆ. ಹಾಂ,
ಹದಿನೈದು ವರ್ಷದಿಂದ ಭಾಗವಹಿಸ್ತಾ ಇದ್ದೀನಿ. ಕಳೆದ ಹತ್ತು ವರ್ಷದಿಂದ ಹೇಗಿದ್ರು ಸ್ಟಾಲು ನಾನೇ ದುಡ್ಡು ಕೊಟ್ಟು ತೆಗೆದುಕೊಂಡು ಎರಡೂವರೆ ಸಾವಿರ ಮೂರು ಸಾವಿರ ಫಿಕ್ಸ್ ಮಾಡ್ತಾರೆ ಮೇಡಮ್ ಸಮ್ಮೇಳನ ಆದಾಗ.
ದಿನಕ್ಕೆ ಮೂರು ದಿನಕ್ಕೆ.
ದಿನಕ್ಕೆಲ್ಲ ಮೂರು ದಿನಕ್ಕೆ ಫಿಕ್ಸ್ ಮಾಡ್ತಾರೆ.
ಹಾಂ ಹಾಂ
ಸಮ್ಮೇಳನ ಮೂರು ದಿನ ನಡೀತದೆ.
ಆವಾಗ ನಾನೇ ದುಡ್ಡು ಕೊಟ್ಟು ಏ ಕೆಲವರೆಲ್ಲ ಕೇಳ್ತಾರೆ ಅದರಿಂದ ಏನು ಲಾಭ ಅಂತಾರೆ. ನಾನು ಪ್ರದರ್ಶನ ಮಾಡಿರೋದು ಸ್ವಲ್ಪ ಜನ ಗೊತ್ತಾಗಲಿ ಅಂತ. ಆ ಒಂದು ಗಣಪತಿ ಚಿತ್ರಲೇಖನ ಮಾಡಿ ಎಲ್ಲ ಎಷ್ಟೋ ಜನ ಭಾವುಕರಾದರು.
ಹ್ಞೂ
ಯಾಕಂದರೆ ಇದು ನಾನು ಎಷ್ಟು ಪತ್ರಿಕೆಗಳಲ್ಲಿ ನೋಡಿಲ್ಲ ಗಣಪತಿ, ನಾನು ಒಂದು ಮನೆ ಗಣಪತಿ ಆರಾಧ್ಯ ದೈವ, ಅದರಿಂದಾಗಿ ಇದೆಲ್ಲ ನಾನು ಬೇಕಾಗತ್ತೆ ಅಂತ ಖುಷಿಪಟ್ಟರು.
ಹ್ಞೂ
ಅದರಿಂದಾಗಿ ನಾನು ಮುಂದುವರೆದು ಮೇಡಮ್.
ಗಣಪತಿ ಬಿಟ್ಟು ಬೇರೆ ಯಾವ್ಯಾವ್ದು ಮಾಡಿದ್ದೀರಾ ಸರ್?
ಮೇಡಮ್ ನೀವು ಹೇಳ್ದಂಗೆ ಗಣಪತಿಗಳನ್ನೇ ಫಸ್ಟ್ ಮಾಡಿದೆ.
ಹ್ಞೂ ಗಣಪತಿ ಅದೇ ಗಣಪತಿ ಕುರಿತಂತೆ ಚಿತ್ರಲೇಖನಗಳನ್ನು ಸಂಗ್ರಹ ಮಾಡಿದ್ರಿ.
ಅದು ಒಂದು ಪತ್ರಿಕೆಗಳಲ್ಲಿ ಬಂದಿರೋ ಗಣಪತಿ ಚಿತ್ರಲೇಖನಗಳನ್ನ ಮಾಡಿದೆ, ಅದು ಸ್ಫೂ ಸಂಗ್ರಹ ಮಾಡಿದೆ ಮೇಡಮ್.
ಹ್ಞೂ
ಅದು ಸ್ಫೂರ್ತಿಯಾಗಿ ನಂತರದಲ್ಲಿ ನೀವು ಹೇಳ್ದಂಗೆ ಮೇಡಮ್ ಏನು ಮಾಡಿದೆ ಅಂತಂದರೆ ಗಣಪ ಪತ್ರಿಕೆಗಳಲ್ಲಿ ದಸರಾದ ಬಗ್ಗೆ ಎಲ್ಲ ಮಾಡಿದೆ.
ಹ್ಞೂ
ಯಾಕಂದರೆ ಪೇಪರ್ ಎಲ್ಲ ಮೂವತ್ತು ವರ್ಷ ಇತ್ತಲ್ಲ, ಸ್ವಲ್ಪ ಮಾಡಿದ್ದೀನಿ ಈಗ.
ಹ್ಞೂ ಸೊ ನಿಮಗೆ ಒಂದೊಂದು ವಿಷಯನ ಆಯ್ಕೆ ಮಾಡಿಕೊಂಡು ಅದ್ರ ಬಗ್ಗೆ ನೀವು ಹಾಂ
ಜೊತೆಗೆ ಪತ್ರಿಕೆಗಳಲ್ಲಿ ಖಂಡಿತ ಮೇಡಮ್ ಸಂಗ್ರಹ ಮಾಡ್ತಾ ಅದನ್ನು ಒಂದು ಕಡೆ ಎ ಫೋರ್ ಸೈಜಲ್ಲಿ ಅಂಟಿಸಿ ಅದನ್ನು ಒಂದು ಕಡೆ ಲ್ಯಾಮಿನೇಷನ್ ಥರ ಮಾಡಿ ಅಥವಾ ಒಂದು ಅಂಟಿಸಿ ಎ ಕೆ ಜಿ ಬೋರ್ಡ್ಗೆಲ್ಲ ಅಂಟಿಸಿ ಅದನ್ನು ಎಕ್ಸಿಬಿಷನ್ ಮಾಡ್ತಾ ಬಂದೆ.
ಫೋಟೋಸ್ ಥರ ಮಾಡಿ
ಹಾಗೆಯೇ ಪತ್ರಿಕೆಗಳಲ್ಲಿ ಯೋಗದ ಬಗ್ಗೆ ಮಾಡಿದೆ.
ಹ್ಞೂ ಹ್ಞೂ
ಅಂತಾರಾಷ್ಟ್ರೀಯ ಯೋಗ ಮೈಸೂರು ನಂಬರ್ ಒನ್ ಇದೆ ಈಗ. ಪತ್ರಿಕೆಗಳಲ್ಲಿ ಈಗ ರಾಜ್ ನಂತರದಲ್ಲಿ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಮತ್ತು ಪುನೀತ್ ರಾಜ್ಕುಮಾರ್, ಶಂಕರ್ ನಾಗ್ ಇವ್ರ ಬಗ್ಗೆ ಹೇಗಿದ್ರು ಪತ್ರಿಕೆ ಇದೆ, ಆ ಪ್ರತ್ಯೇಕವರು ಮಾಡಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಹಾಗೆಯೇ ದಸರದ ಬಗ್ಗೆ ಮಾಡಿದೆ, ನಮ್ಮ ಕನ್ನಡ ನಾಡು ನುಡಿ ಬಗ್ಗೆ ಎಲ್ಲ ಮಾಡಿದ್ದೀನಿ, ಸಂಘ ಸಂದರ್ಶನ ಸಂಗ್ರಹ ಮಾಡಿದ್ದೀನಿ. ಮತ್ತು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಂದರೆ ಮಹಿಳೆಯರ ಬಗ್ಗೆಯೂ ಇದೆ, ಆಮೇಲೆ ನಮ್ಮ ಸಮಾಜದ ಬಗ್ಗೆ, ಯುವಜನತೆ ಬಗ್ಗೆ, ಯುವವಾಣಿ ಯುವಕರ ಬಗ್ಗೆ, ಎಲ್ಲರ ಬಗ್ಗೆಯೂ ನಂತರದಲ್ಲಿ ಸ್ವಲ್ಪ ನನಗೆ ಕೆಲಸ ಇರೋದ್ರಿಂದ ಬಿಡುವು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ ಯಾವುದಾದ್ರೂ ವಿಷಯದ ಬಗ್ಗೆ ಮಾಹಿತಿ ಬೇಕು ಅಂದರೆ ನಮ್ಮ ಸರ್ ಹತ್ರ ಪೂರ್ತಿ ಡೇಟಾ ಸಿಕ್ಬಿಡುತ್ತೆ ಅಲ್ವಾ ಸರ್?
ಖಂಡಿತ ಮೇಡಮ್, ಖಂಡಿತ ಖಂಡಿತ ಮೇಡಮ್. ಅದು ಸ್ವಲ್ಪ ಯೋಜನಾಬದ್ಧವಾಗಿ ಅದು ಜೋಡಿಸಿಲ್ಲ, ಈಗ ಈ ವರ್ಷದಿಂದೆಲ್ಲ ಸ್ವಲ್ಪ ಜೋಡಿಸೋದ ಅಂತ ಮಾಡ್ತಾಯಿದ್ದೀನಿ.
ಹ್ಞೂ ಮತ್ತು ಸರ್, ಈಗ ಈ ಒಂದು ಹವ್ಯಾಸ ಹೇಳಿದ್ರಿ, ಅದು ಬಿಟ್ಟು ಇನ್ನೇನು ಹವ್ಯಾಸಗಳಿದೆ ಸರ್ ನಿಮಗೆ?
ಅದು ಬಿಟ್ಟು ಮೇಡಮ್ ನಾವು ನವಗಾನ ಮಿಲನ ಟ್ರಸ್ಟ್ ಅಂತ ಮಾಡ್ಕೊಂಡಿದ್ದೀವಿ.
ಹ್ಞೂ
ಅದಕ್ಕಿಂತ ಮುಂಚೆನೇ ನಾನು ಆಕಾಶವಾಣಿಯ ಕಾಯಂ ಕೇಳುಗ, ನಮ್ಮ ಮೈಸೂರು ಆಕಾಶವಾಣಿಯ ಕಾಯಂ ಕೇಳುಗ, ಮೈಸೂರು ಆಕಾಶವಾಣಿಯನ್ನು ಕೂಡ ನಾನು ಕಳೆದ ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಕೇಳ್ತಾ ಬರ್ತಾ ಇದ್ದೇನೆ.
ಹ್ಞೂ ಹ್ಞೂ
ಅದರ ಫಲವಾಗಿ ನಾನು ಮೇಡಮ್ ಎಂಬತ್ತರ ಸಂಭ್ರಮದಲ್ಲೂ ಕಾಲ ಸಂದರ್ಶನ ಮಾಡಿದ್ರು. ಈಗ ಮೊನ್ನೆ ತೊಂಬತ್ತು ವರ್ಷ ಆಗಿ ಈ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತರ ಆಕಾಶವಾಣಿ ಬಂತು ಮೇಡಮ್, ತೊಂಬತ್ತರ ಸಂಭ್ರಮ ಅಂತ ಬಂತು.
ಹ್ಞೂ ನಿಮ್ಮ ಸಂದರ್ಶನ ಆಕಾಶವಾಣಿಲಿ ಬಂದಿತ್ತು.
ಅದರಲ್ಲಿ ಅರ್ಧ ಗಂಟೆ ಸಂದರ್ಶನ ಮಾಡಿದ್ರು. ಈಗ ನಮ್ಮ ಮೈಸೂರು ಆಕಾಶವಾಣಿ ಭಾರತದಲ್ಲೇ ಮೊದಲ ಆಕಾಶವಾಣಿ ಎಂಬ ಕೀರ್ತಿಗೆ ಭಾಜನ ಆಗಿದೆ.
ಹ್ಞೂ
ಈಗ ತೊಂಬತ್ತೊಂದು ವರ್ಷ ನಡೀತಾ ಇದೆ.
ಹ್ಞೂ
ಆ ಸಂದರ್ಭದಲ್ಲಿ ಸಂದರ್ಶನ ಮಾಡಿ ಅದೊಂದು ಪ್ರೋತ್ಸಾಹ ಕೊಟ್ಟರು. ಜೊತೆಗೆ ಆಕಾಶವಾಣಿ ಆವರಣದಲ್ಲೇ ಪತ್ರಿಕೆಗಳಲ್ಲಿ ಮತ್ತು ಆಕಾಶವಾಣಿ ಅಂತ ಅಲ್ಲೂ ಕೂಡ ಪ್ರದರ್ಶನ ಮಾಡಿದೆ, ಅದು ಕೂಡ ಅದಾಯಿತು.
ಹ್ಞೂ ಹ್ಞೂ ಓ ಹೌದಾ?
ಅದರಿಂದಾಗಿ ನಾನು ಆಕಾಶವಾಣಿನ ನಮ್ಮ ಹಿರೀಕರು ಹೇಳ್ತಾ ಇರ್ತಾರೆ ಮೇಡಮ್, ಯಾವಾಗಲೂ ತಾಳ್ಮೆಯಿಂದ ಕೇಳಿಸ್ಕೊಳ್ಬೇಕು ಅಂತಾರೆ.
ಹ್ಞೂ
ಆ ಕೇಳಿಸ್ಕೊಂಡಿದ್ದರ ಫಲವಾಗಿ ನಾನು ಆಕಾಶವಾಣಿಯನ್ನು ನಿರಂತರವಾಗಿ ಕೇಳಿದ್ದರ ಫಲವಾಗಿ ಆಕಾಶವಾಣಿಯ ಸಂದರ್ಭದಲ್ಲಿ ಎಲ್ಲ ಅಧಿಕಾರಿಗಳನ್ನು, ಸಿಬ್ಬಂದಿ ವರ್ಗದವರನ್ನ, ತಂತ್ರಜ್ಞರನ್ನ ನೆನೆಸ್ಕೊಳ್ತೀನಿ. ಪ್ರತಿಯೊಂದು ಈ ಒಂದು ಸ ಎಲ್ಲ ಸದಭಿರುಚಿ ಹವ್ಯಾಸಗಳಿಗೆ ನಾಂದಿ ಅಂದರೆ ಮೈಸೂರು ಆಕಾಶವಾಣಿಯನ್ನು ನಿರಂತರವಾಗಿ ಕೇಳಿದ್ದರ ಫಲವಾಗಿ. ಏಕೆಂದರೆ ಆಕಾಶವಾಣಿಯನ್ನು ನಾನು ಕೇಳಿದ್ದರ ಫಲವಾಗಿ ಕೆಲವರು ದೊಡ್ಡವರು ಹೇಳ್ತಾರೆ, ಯಾವಾಗಲೂ ತಾಳ್ಮೆಯಿಂದ ಮೊದಲು ಕೇಳಿಸ್ಕೊಳ್ಬೇಕು ಅಂತಾರೆ. ಆ ಕೇಳಿಸ್ಕೊಂಡಿದ್ದರ ಫಲವಾಗಿ ನಾನು ಅಂದರೆ ಮೂವತ್ತು ವರ್ಷಗಳಿಂದ ಸತತವಾಗಿ ದಿನ ನನ್ನ ದಿನಚರಿ ಪ್ರಾರಂಭ ಆಗುವುದೇ ಆರು ಗಂಟೆಗೆ ಆಕಾಶವಾಣಿಯನ್ನು ಆಲಿಸುವುದರ ಮುಖಾಂತರ ಒಂದು ಎರಡು ಗಂಟೆ ನಿರಂತರವಾಗಿ ಕೇಳ್ತೇನೆ. ಆಫೀಸ್ಗೆ ಹೋಗೋಕ್ಕೆ ಮುಂಚೆ ಕೇಳ್ತೇನೆ. ಆ ನಂತರದಲ್ಲಿ ನಾನು ಮಧ್ಯಾಹ್ನ ಆಫೀಸ್ಗೆ ಹೋದಾಗ ಅಲ್ಲಿ ಕೇಳೋಕ್ಕಾಗೋದಿಲ್ಲ, ಸಂಜೆ ನಿರ ನಿಯಮವಾಗಿ ಕೇಳ್ತಾ ಇದ್ದೀನಿ.
ಆ ಕೇಳಿದ್ದರ ಫಲವಾಗಿ ನಾನು ಆಕಾಶವಾಣಿಯ ಸಂದರ್ಶನಗಳನ್ನಾಗಿರ್ಬೋದು, ಅಂದರೆ ಅಲ್ಲಿ ಆಬಾಲ ವೃದ್ಧರಾದಿಯಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡೋದ್ರಿಂದ ಅಲ್ಲಿ ನಾವು ಮೊದಲು ಮಕ್ಕಳ ಮಂಟಪ ಕೇಳ್ಕೊತಾ ಬಂದ್ವಿ, ಆಗ ಚಿತ್ರಗೀತೆಗಳನ್ನ ಕೇಳಿದ್ವಿ, ನಂತರದಲ್ಲಿ ಯುವವಾಣಿ ಕೇಳಿದ್ವಿ, ಈಗ ಸಾಹಿತ್ಯ ಕಾರ್ಯಕ್ರಮ ಜೊತೆಗೆ ಪ್ರತಿಯೊಂದು ಕಾರ್ಯಕ್ರಮವನ್ನು ಕೇಳ್ತಾ ಬಂದಿದ್ದರಿಂದ ನಾನು ಈ ದಿನ ಬರಿತಾ ಇದ್ದೀನಿ ಮೇಡಮ್.
ಹ್ಞೂ
ಜೊತೆಗೆ ಓದ್ತೀನಿ, ಜೊತೆಗೆ ರಾಜ್ಯದ ಎಲ್ಲ ಪತ್ರಿಕೆಗಳಿಗೆ ಆಕಾಶವಾಣಿ ಬಗ್ಗೆ ಆಗಿರ್ಬೋದು, ವ್ಯಕ್ತಿ ಚಿತ್ರ ಆಕಾಶವಾಣಿ ಬಗ್ಗೆನೇ ಆ ಕಾರ್ಯಕ್ರಮಗಳನ್ನು ನಿಯಮಿತವಾಗಿ ಕೇಳಿ ಜೊತೆಗೆ ಅಲ್ಲಿ ಮಾಹಿತಿಗಳನ್ನು ಪಡೆದು ಆಕಾಶವಾಣಿ ಬಗ್ಗೆ, ಯಾಕಂದರೆ ಮಾಧ್ಯಮದಲ್ಲಿ ಆಕಾಶವಾಣಿ ಬಗ್ಗೆ ಕಡಿಮೆ ಮಾಹಿತಿ ಬರುತ್ತೆ, ಅದರಿಂದ ಆಕಾಶವಾಣಿ ಸಂದರ್ಶನ ಎಲ್ಲ ಕಾರ್ಯಕ್ರಮಗಳನ್ನು ಬರೀತೇನೆ.
ಏನು ಲೇಖನ ಬರೀತಿದ್ದೀರಾ ಸರ್? ಓ, ಆಕಾಶವಾಣಿ ಬಗ್ಗೆನೇ ಬರೀತಿದ್ದೀರಾ? ಹೌದು.
ಜೊತೆಗೆ
ಆಕಾಶವಾಣಿ ಬಗ್ಗೆ ಯಾವ ಥರ ಬರೀತಿದ್ದೀರಾ ಸರ್?
ಅಲ್ಲಿ ಅಲ್ಲಿನ ಕಾರ್ಯಕ್ರಮಗಳು ಅಂದರೆ ಮುಂದಿನ ಯಾವ ಕಾರ್ಯಕ್ರಮ ಬರುತ್ತೆ, ಆ ಒಂದು ಅದರ ಸ್ಪೆಷಲ್ ಏನು, ಜೊತೆಗೆ ಹಿಂದೆ ಯಾವ್ಯಾವ ಸಂದರ್ಶನಗಳು ಬರುತ್ತೆ, ಆ ವ್ಯಕ್ತಿ ಚಿತ್ರಗಳ ಬಗ್ಗೆ ಎಲ್ಲ ನಾನು ಕಲೆಕ್ಟ್ ಮಾಡ್ಕೊಂಡು ಬರಿತೀನಿ ಮೇಡಮ್.
ಹ್ಞೂ
ಏನಂದರೆ ವ್ಯಾಟ್ಸಪ್ಪಲ್ಲಿ ಮೇಡಮ್ ಈಗ ಆಕಾಶವಾಣಿ ಸಂಬಂಧಪಟ್ಟಂಗೆ ನೀವು ಹೇಳಿದ್ರಿ ಯಾಕೆ ಆಕಾಶವಾಣಿ ಕೇಳ್ತಾ ಇದ್ದೀರಿ ಅಂತ.
ಹ್ಞೂ
ನನಗೆ ಆಕಾಶವಾಣಿ ಹೆಸರು ತಂದಿರೋದ್ರಿಂದ ಮೈಸೂರು ಆಕಾಶವಾಣಿಯಿಂದಲೇ ನಾನು ಗಾಯಕನೂ ಕೂಡ ಆಗಿದ್ದೇನೆ, ಓದ್ತೇನೆ, ಬರೀತೇನೆ. ಜೊತೆಗೆ ನನ್ನ ಹೆಸರು Kalihundi Shivakumar ಅಂತ ಬಂದಿದೆ ಅಂದರೆ ಆಕಾಶವಾಣಿಯಿಂದಲೇ ಅಂತ ಹೇಳ್ಬೋದು. ಅದರಿಂದಾಗಿ ನಾನು ಈಗ ವಾಟ್ಸಪ್ಪಲ್ಲಿ ಆಕಾಶವಾಣಿ ಸಂಬಂಧಪಟ್ಟಂಗೆ ಅಂದರೆ ರಾಜ್ಯದಲ್ಲಿ ಹದಿನಾಲ್ಕು ಆಕಾಶವಾಣಿ ಕೇಂದ್ರ ಇದೆ. ಆ ಆಕಾಶವಾಣಿ ಕೇಂದ್ರಗಳೆಲ್ಲ ನಾನು ಪ್ರತಿಯೊಬ್ಬರು ಕೂಡ ಎಲ್ಲ ಆಕಾಶವಾಣಿಯನ್ನು ಕೇಳೋಕ್ಕಾಗೋದಿಲ್ಲ. ಬೆಳಿಗ್ಗೆ ಆ ಆಕಾಶವಾಣಿ ಯಾವ ರೀತಿ ಪ್ರಾರಂಭ ಆಗುತ್ತೆ ಅಂತ ಅಂದರೆ ಯಾವುದು ಸಿಗ್ನೇಚರ್ ಟ್ಯೂನ್ ಇರುತ್ತೆ, ಅಲ್ಲಿ ಜೊತೆಗೆ ಅವರು ಸೂಕ್ತಿ ಹೇಳ್ತಾರೆ, ಅವತ್ತು ದಿನ ಕಾರ್ಯಕ್ರಮಗಳ ಬಗ್ಗೆ ಹೇಳ್ತಾರೆ, ಅಂದರೆ ಯಾವ ರೀತಿ ಪ್ರಾರಂಭ ಆಗುತ್ತೆ ಅಂತ ಅದನ್ನು ನಾನು ರೆಕಾರ್ಡ್ ಮಾಡಿಕೊಂಡು ಯೂಟ್ಯೂಬಲ್ಲಿ ಅಂದರೆ ವಾಟ್ಸಪ್ ಗ್ರೂಪಲ್ಲಿ ಒಂದೊಂದು ಸರಣಿ ಥರ ಕೋವಿಡ್ ಟೈಮಲ್ಲೆಲ್ಲ ಮಾಡಿದೆ.
ಹ್ಞೂ
ಮತ್ತು ಈಗ ಒಂದು ಸರಣಿ ಮುಗೀತು ಈಗ, ಅಂದರೆ ಯಾವ ಥರ ಪ್ರಾರಂಭ ಆಗುತ್ತೆ ಅಂತ.
ಹ್ಞೂ
ಹಾಗೆ ಅದರಿಂದಾಗಿ ಎಷ್ಟೋ ವಾಟ್ಸಪ್ ಗ್ರೂಪಲ್ಲಿ ಕುತೂಹಲ ಆಗಿದೆ, ಸರ್ ನೀವು ಚೆನ್ನಾಗಿ ಬರ್ತಾಯಿದೆ ನಿಮ್ಮ ಇದು ಒಂದು ಸರಣಿ, ಅವ್ರ ಆಕಾಶವಾಣಿ ಫೋನ್ ನಂಬರ್ ಕೊಡಿ, ಜೊತೆಗೆ ಒಂದು ಅಡ್ರೆಸ್ ಕೊಟ್ಟರೆ ನಾವು ಕೂಡ ಕೇಳ್ತೇವೆ, ಬರೀತೇವೆ ಅಂತ ಹೇಳ್ತಾರೆ.
ಹ್ಞೂ
ಅದರಿಂದಾಗಿ ಆಕಾಶವಾಣಿ ಆ ಸರಣಿ ಮುಖಾಂತರ ಅದು ಮತ್ತೊಂದು ಇದಕ್ಕೆ ನಾಂದಿಯಾಗಿದೆ ಮೇಡಮ್. ಈ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ನಮ್ಮ ರಾಜ್ಯದ ಹದಿನಾಲ್ಕು ಆಕಾಶವಾಣಿ ಬಗ್ಗೆ ಹೇಗೂ ನಾನು ಲೇಖಕ ಆಗಿರೋದ್ರಿಂದ ಅದನ್ನೆಲ್ಲ ಒಂದು ಕಡೆ ಪ್ರತಿಯೊಂದು ಆಕಾಶವಾಣಿಗೂ ಭೇಟಿ ಮಾಡಿ ಅಲ್ಲಿನ ಒಂದು ಪ್ರಸ್ತುತ ಯಾರು ನಿಲಯ ನಿರ್ದೇಶಕರಾಗಿದ್ದಾರೆ, ಜೊತೆಗೆ ಅಲ್ಲಿನ ಕಾರ್ಯಕ್ರಮಗಳ ಸಾಮ್ಯತೆ, ಜೊತೆಗೆ ಒಂದು ಕಾರ್ಯಕ್ರಮ ಮತ್ತೊಂದು ಆಕಾಶವಾಣಿಗೆ ಹೇಗೆ ಯಾವ ರೀತಿ ಭಿನ್ನ ಆಗಿದೆ ಅಂತ, ಜೊತೆಗೆ ಕಾರ್ಯಕ್ರಮಗಳ ವಿವರ, ಜೊತೆಗೇ ಆವತ್ತು ದಿನ ಯಾವ್ಯಾವ ಕಾರ್ಯಕ್ರಮ ಬರುತ್ತೆ, ಅದರ ಇತಿಹಾಸ ಅಂದರೆ ಎಷ್ಟು ವರ್ಷ ಆಗಿದೆ ಅಂತ.
ಹ್ಞೂ
ಈಗ ನಮ್ಮ ಭಾರತ
ಕರ್ನಾಟಕದಲ್ಲಿ ಎಷ್ಟು ಆಕಾಶವಾಣಿ ಕೇಂದ್ರಗಳಿದೆ, ಎಲ್ಲ ಕೇಂದ್ರಗಳ ಬಗ್ಗೆನೂ ನೀವು ಸವಿವರವಾಗಿ ತಿಳಿಸ್ತಾ ಇದ್ದೀರಾ.
ತಿಳಿಸ್ಬೇಕು ಮೇಡಮ್, ಬರ್ತಾ ಅಂದರೆ ಪುಸ್ತಕದ ರೂಪದಲ್ಲಿ ಬರ್ತಾ ಇದ್ದೀನಿ, ಆ ರೆಕಾರ್ಡ್ ರೆಕಾರ್ಡ್ ಬರ್ತಾ ಇದೆ ಈಗ ಪುಸ್ತಕ ರೂಪ ಲೇಖನಗಳು ಬರೆದು ಅದರಲ್ಲಿ ಎಲ್ಲ ಮಾಹಿತಿಗಳನ್ನ ಪ್ರೆಸೆಂಟ್ ಅಂದರೆ ಈಗ ಈ ಪ್ರಸ್ತುತ ಎಷ್ಟು ವರ್ಷ ಆಗಿದೆ ಆಕಾಶವಾಣಿಗೆ, ನಮ್ಮ ಭಾರತದಲ್ಲಿ ಮೊದಲ ಆಕಾಶವಾಣಿ ಅಂತ ಹೇಳಿದೆ ಮೈಸೂರು.
ಹ್ಞೂ ಅದೇ ಅದೇ ನೀವು ಲೇಖನಗಳನ್ನು ಬರೀತಾ ಇದ್ದೀರಾ. ಹಾಂ. ಹ್ಞೂ
ಆ ಮೈಸೂರು ಎಲ್ಲ ಆಕಾಶವಾಣಿಗೆ ಹಿರಿಯಣ್ಣನ ಅಂತಾರೆ ಇದೆ. ಈಗ ನಾ ಈ ಸಂದರ್ಭದಲ್ಲಿ ನಾ ಕಸ್ತೂರಿ ಅವರನ್ನ ನೆನೆಸ್ಕೊಳ್ಬೇಕಾಗುತ್ತೆ.
ಹ್ಞೂ
ಭಾರತದಲ್ಲೇ ಮೊದಲ ಆಕಾಶವಾಣಿ ಅಂತ ನಮ್ಮ ಮೈಸೂರು ಆಕಾಶವಾಣಿ ಕರೀತಾರೆ. ಅದು ಎಲ್ಲ ಆಕಾಶವಾಣಿಗೂ ಹಿರಿಯಣ್ಣ. ಈಗ ತೊಂಬತ್ತು ತುಂಬಿ ತೊಂಬತ್ತೊಂದರ ಸಂಭ್ರಮದಲ್ಲಿದೆ. ಹಾಗೆಯೇ ಶತಮಾನದತ್ತ ದಾಪುಗಾಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಎಲ್ಲ ಆಕಾಶವಾಣಿಗೂ ಭೇಟಿ ಕೊಟ್ಟು ಅಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಅಂದರೆ ಹೇಳಿದ್ನಲ್ಲ, ಎಲ್ಲ ಅಧಿಕ ಮಾಹಿತಿಗಳನ್ನು ಅಧಿಕಾರಿಗಳಿಂದ ಪಡೆದು ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡಿದ್ರೆ ಈ ಒಂದು ಎಲ್ಲೋ ಒಂದು ಕಡೆ ಈಗ ಮ ನಮ್ಮ ಯುವಜನತೆ ಆಗಿರ್ಬೋದು, ನಮ್ಮ ಜನಗಳಾಗಿರ್ಬೋದು, ಎಲ್ಲೋ ಒಂದು ಮಾ ಸಂಪರ್ಕ ಮಾಧ್ಯಮಗಳ ಭರಾಟೆಯಲ್ಲಿ ಎಲ್ಲೋ ಕಳೆದು ಹೋಗ್ತಾ ಇದ್ದಾರೆ. ವ್ಯಾಟ್ಸಪ್ ಗ್ರೂಪಲ್ಲಾಗಿರ್ಬೋದು, ಸುಮ್ಮನೆ ಮೊಬೈಲ್ ಕಾಲಹರಣ ಮಾಡ್ತಾ ಇದ್ದಾರೆ. ಅದರಿಂದಾಗಿ ಮತ್ತೆ ಕೇಳುವ ಒಂದು ಇದನ್ನು ಅಂದರೆ ಓದ್ತಾರೆ, ಹವ್ಯಾಸವನ್ನು ರೂಢಿಸ್ಬೇಕು ಅಂತ ನಾನು ಮಾಡ್ತಾಯಿದ್ದೀನಿ.
ಹವ್ಯಾಸ ಬರುತ್ತೆ.
ಇನ್ನೇನೇನು ಹವ್ಯಾಸಗಳಿದೆ ಸರ್ ನಿಮಗೆ?
ಮತ್ತು ಇದಲ್ಲದೆ ನಾವು ಮೊದಲು ಹೇಳ್ದಂಗೆ ನವಗಾನ ಮಿಲನ ಟ್ರಸ್ಟ್ ಅಂತ ಮಾಡ್ಕೊಂಡಿದ್ದೀವಿ.
ಹ್ಞೂ
ಅನಿರೀಕ್ಷಿತವಾಗಿ ನನಗೆ ನಂಜನಗೂಡು ನಗರಸಭೆಯಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅನಿರೀಕ್ಷಿತವಾಗಿ ನಮ್ಮ ರೈಲಲ್ಲಿ ಗಾಯನ ತಂಡ ಪರಿಚಯ ಆಯಿತು.
ಹ್ಞೂ
ಆ ತ ಈಗ ಮೂರು ವರ್ಷದಿಂದ ನಾವು ನವಗಾನ ಮಿಲನ ಟ್ರಸ್ಟ್ ಅಂತ ಮಾಡ್ಕೊಂಡಿರೋದ್ರಿಂದ ಆ ಮೈಸೂರಲ್ಲಿ ಒಂದು ಈ ಯಾವುದೇ ಗಣಪತಿ ಕಾರ್ಯಕ್ರಮ ನಡೀಲಿ, ಆ ಮೂರು ವರ್ಷದಿಂದ ಉಚಿತವಾಗಿ ನಾವು ಕರೋಕೆ ಗೀತೆಗಳನ್ನು ಹಾಡ್ತೇವೆ. ಹಾಗೆ ಲೈವ್ ಮ್ಯೂಸಿಕನ್ನು ಕೂಡ ಎಷ್ಟೋ ಸರ್ತಿ ಹಾಡಿದ್ದೀವಿ, ಆರ್ಕೆಸ್ಟ್ರಾ ಥರ ಮಾಡ್ತಾಯಿದ್ದೀವಿ.
ಅಂದರೆ ಆರ್ಕೆಸ್ಟ್ರಾ ಥರ ಮಾಡ್ತಾರೆ,
ಅಂದರೆ ನಾವು ಎಲ್ಲ ನೌಕರರಾಗಿರೋದ್ರಿಂದ ಅಲ್ಲಿ ಒಂದು ವೇಳೆ ದುಡ್ಡು ಕೊಟ್ಟರೆ ಅದನ್ನು ಕಲೆಕ್ಟ್ ಮಾಡಿ ಬಡ ಬಗ್ಗರಿಗೆ ದಾನ ಮಾಡ್ತಾನು ಕೂಡ ಮಾಡ್ತಾಯಿದ್ದೀವಿ. ಅದರಿಂದಾಗಿ ನವಗಾನ ಮಿಲನ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡಿ ಅಲ್ಲಿ ಎಲ್ಲ ಸದಸ್ಯರು ಕೂಡ ಗಾಯನ ಅಂದರೆ ಚಿತ್ರಗೀತೆ ಆಗಿರ್ಬೋದು, ಭಕ್ತಿಗೀತೆ, ಭಾವಗೀತೆ ಎಲ್ಲವನ್ನು ಆಡಿ ಅಲ್ಲಿ ಬರುವ ದುಡ್ಡನ್ನು ನಾವು ಬಡಬಗ್ಗರಿಗೆ ಕೊಡ್ತಾಯಿದ್ದೀವಿ. ಅದೇ ಹಾಗೆ ರೀತಿಯೇ ಶಿವರಾತ್ರಿಗೂ ಕೂಡ ಕರೀತಾರೆ. ಅಂದರೆ ನಾವು ದೇ ಜನಪದ ಗೀತೆ, ಭಕ್ತಿಗೀತೆ, ಭಾವಗೀತೆ ಎಲ್ಲವನ್ನು ಕೂಡ ಆಡೋದ್ರಿಂದ ಎಲ್ಲೋ ಒಂದು ಕಡೆ ಆ ಗಾಯನ ಕ್ಷೇತ್ರದಲ್ಲೂ ಕೂಡ ಮುಂದುವರಿತಾ ಇದ್ದೀವಿ ಮೇಡಮ್. ಮತ್ತು ನನ್ನ ಮಗಳು ದೀಪ್ತಿ ಕೆ ಎಸ್ ಅಂತ ಈಗ ಫಸ್ಟ್ ಪಿ ಯು ಸಿ ಓದ್ತಾ ಇದ್ದಾಳೆ ಪ್ರಮತಿ ಇಲ್ಲಿ ಸ್ಕೂಲಲ್ಲಿ. ಅವಳ ಹೆಸರಲ್ಲಿ ಒಂದು ದೀಪ್ತಿ ಸಾಂಸ್ಕೃತಿಕ ಕಾರ್ಯಕ್ರಮ, ದೀಪ್ತಿ ಸಾಂಸ್ಕೃತಿಕ ವೇದಿಕೆ ಅಂತ ಒಂದು ಸಾಹಿತ್ಯ ಒಂದು ವೇದಿಕೆ ಮಾಡ್ಕೊಂಡಿದ್ದೀನಿ. ಆ ವೇದಿಕೆಯಲ್ಲಿ ನಾನು ಸದಭಿರುಚಿ ಹವ್ಯಾಸಗಳನ್ನು ರೂಢಿಸ್ಕೊಳ್ಳೋದಲ್ಲದೆ ನಮ್ಮ ಸಾಹಿತ್ಯದಲ್ಲಿ ಅಂದರೆ ಅಪರೂಪದ ಸಾಹಿತ್ಯದ ಪ್ರತಿಭೆಗಳನ್ನು ಸಂದರ್ಶನ ಮಾಡಿ, ಸಾಧನೆ ಮಾಡಿದವರನ್ನು ಸಂದರ್ಶನ ಮಾಡಿ ಗುರುತಿಸಿ ಅವರಿಗೆ ಪ್ರೋತ್ಸಾಹ ಮಾಡಿ, ಜೊತೆಗೆ ಒಂದು ಪ್ರಶಸ್ತಿಗಳನ್ನು ಕೊಟ್ಟು, ಜೊತೆಗೆ ನಮ್ಮ ಉದ್ಯಾನ ನಗರಿ ಮೈಸೂರಿನಲ್ಲಿ ಸಾಹಿತ್ಯ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಬರ್ತಾ ಇದ್ದೀನಿ ಮೇಡಮ್.
ಸಾಧನೆ ಮಾಡಿ. ಅಂದರೆ ಎಷ್ಟು ದಿನ ಆಯಿತು ಸರ್ ಅದು ಶುರು ಮಾಡಿ?
ಅದು ಅಲ್ಲಿ ಇದನ್ನು ಹೇಳಲೇಬೇಕಾಗುತ್ತೆ, ಯಾಕಂದರೆ ಮೇಡಮ್ ಅದು ಪ್ರೊಫೆಸರ್ ಕೆ ಭೈರವಮೂರ್ತಿ ಅಂತ ಇದ್ದರು, ಅವರು ಸಂಜೆ ಕಾಲೇಜ್ ಗುರುಗಳಾಗಿದ್ದರು.
ಹ್ಞೂ
ಅವರು ನಾನು ಒಂದು ಎರಡು ಪುಸ್ತಕಗಳನ್ನು ನಾನು ನನ್ನ ಪುಸ್ತಕಗಳು ಮಾಡಲಿಲ್ಲ. ಮೊದಲು ನಾನು ತ್ರಿವೇಣಿ ವಿ ಪಾಂಡುಪುರ ಅಂತ ಒಬ್ಬರು ನಮ್ಮ ಆಫೀಸಲ್ಲಿ ಟೈಪಿಸ್ಟ್ ಆಗಿದ್ದರು.
ಹ್ಞೂ
ಅವರು ಕವನಗಳನ್ನು ಚೆನ್ನಾಗಿ ಬರಿತಾಯಿದ್ರು ಮೇಡಮ್. ಹೇಗೋ ಒಂದು ಸಲ ನೋಡಿದಾಗ ಗುರುತಿಸ್ದೆ, ಆಗ ಒಂದು ಎಂಬತ್ತು ಕವನ ಬರೆಸ್ದೆ ಅವ್ರ ಹತ್ರ.
ಹ್ಞೂ
ನೀವು ಚೆನ್ನಾಗಿ ಬರಿತಾ ಇದ್ದೀರಿ ಮೇಡಮ್, ಬರೀರಿ ಅಂತ ಹೇಳಿದೆ. ಬರೆಸಿದಾಗ ಅದನ್ನು ಪುಸ್ತಕನ ನಾನೇ ದುಡ್ಡು ಕೊಟ್ಟು ಹೊಸ್ದಾಗಿ ಮಾಡಿಸ್ದೆ ಅವ್ರಿಗೆ.
ಹ್ಞೂ
ಅದೊಂದು ಮಾ ಅದನ್ನು ಬಿಡುಗಡೆ ಸಮಾರಂಭದಲ್ಲಿ ಪ್ರೊಫೆಸರ್ ಗೈರವ ಭೈರವಮೂರ್ತಿ ಅವರು, ಸಿ ಪಿ ಕೆ ಅವರು, ಮೈಸೂರಿನ ಸಿ ಪಿ ಕೃಷ್ಣಕುಮಾರ್ ಅಂತ ಪ್ರಸಿದ್ಧಿಯಾಗಿದ್ದಾರೆ, ಅವರು ನಮ್ಮ ಜೊತೆಗೆ ಇದ್ದಾರೆ, ಖುಷಿಯಾಗುತ್ತೆ.
ಹ್ಞೂ ಸಿ ಪಿ ಕೆ ಸರ್. ಹ್ಞೂ
ನಮ್ಮ ಅವ್ರ ಮನೆಗೆಲ್ಲ ಹೋಗ್ತಾ ಇರ್ತೀವಿ ನಾವು, ಕಣ್ಣೂರು ವಿ ಗೋವಿಂದಾಚಾರಿ ಎಲ್ಲ.
ಹ್ಞೂ
ಆದರೆ ಪ್ರೊಫೆಸರ್ ಕೆ ಗೌರವ ಭೈರವಮೂರ್ತಿ ಈ ದಿನ ಇಲ್ಲ, ಆದರೂ ಕೂಡ ಅವರು ಈ ಒಂದು ದೀಪ್ತಿ ಸಾಂಸ್ಕೃತಿಕ ವೇದಿಕೆ ಹುಟ್ಟಲು ನಾಂದಿ ಆಯಿತು, ನಾಂದಿ ಮಾಡಿದ್ರು ಅವರು.
ಹ್ಞೂ
ಅವರು ಇವತ್ತು ಈ ದಿನದಲ್ಲಿ ನೆನೆಸ್ಕೊಳ್ತೀನಿ. ಆ ಸಂಸ್ಥೆಯ ಮೂಲಕ ಮುಖಾಂತರ ನಾನು ಸಾಹಿತ್ಯದ ಒಂದು ಎಲ್ಲ ಕಡೆ ಮೈಸೂರು ಅಲ್ಲದೆ ಹೊರಗಡೆ ಕೂಡ ಸಾಹಿತ್ಯ ಕಾರ್ಯಕ್ರಮಗಳನ್ನು ಪ್ರಚಾರ ಮಾಡ್ತಾ ಬರ್ತಾ ಇದ್ದೀನಿ ಮೇಡಮ್.
ಅಂದರೆ ಸುಮಾರು ಒಂದು ಎಷ್ಟು ವರ್ಷ ಆಯಿತು ಅಂತ ಶುರು ಮಾಡಿ?
ಅದು ಒಂದು ಹದಿನೈದು ವರ್ಷ ಆಗಿದೆ ಮೇಡಮ್. ಹದಿನೈದು ವರ್ಷ ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀನಿ.
ಹದಿನೈದು ವರ್ಷದಿಂದ ಮಾಡ್ತಾಯಿದ್ದೀರ.
ನನ್ನ ಅಳತೆ ಮೀರಿ ಕೆಲವರು ಕಾರ್ಯಕ್ರಮ ಮಾಡಿದಾಗೆಲ್ಲ ಹಣಕಾಸು ಬೇಕಾಗುತ್ತೆ, ಆದರೆ ನಾನು ಯಾರನ್ನೂ ಕೂಡ ದುಡ್ಡು ಕೇಳಲ್ಲ. ನನ್ನ ತಕ್ಕ ಅಳತೆಗೆ ತಕ ತೆಗೆದುಕೊಂಡು ಆ ಪ್ರತಿಭೆಗಳನ್ನು ಗುರುತಿಸಿ, ದೊಡ್ಡವ್ರನ್ನೂ ಆಗಿರ್ಬೋದು ಚಿಕ್ಕವ್ರನ್ನೂ ಆಗಿರ್ಬೋದು ಗುರುತಿಸಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದು ಜೊತೆಗೆ ಸಿ ಸರಳ ಸುಂದರವಾಗಿ ಮಾಡ್ತಾ ಬರ್ತಾ ಇದ್ದೀನಿ ಮೇಡಮ್.
ಒಳ್ಳೆಯದು ಸರ್, ತುಂಬ ಖುಷಿ ಆಯಿತು.
ಹ್ಞೂ
ಕನ್ನಡ ಭಾಷೆಗೆ, ಕರ್ನಾಟಕಕ್ಕೆ, ಕನ್ನಡ ನುಡಿಗೆ ನಿಮ್ಮ ಕೈಲಾದಷ್ಟು ಮಟ್ಟಿಗೆ ನಿಸ್ವಾರ್ಥವಾಗಿ ಸೇವೆ ಮಾಡ್ತಾಯಿದ್ದೀರ, ಅದು ವಿಶಿಷ್ಟವಾಗಿ.
ಹೌದು ಮೇಡಮ್, ಹೌದು ಮೇಡಮ್. ಅದಲ್ಲದೆ ಪತ್ರಿಕೆಗಳಲ್ಲಿ ನೀವು ಹೇಳಿದ್ ಹೌದು ಮೇಡಮ್. ಅದೇ ರೀತಿ ಹೇಳಿದ್ನಲ್ಲ ಮೇಡಮ್, ನೀವೆಲ್ಲ ಪತ್ರಿಕೆಗಳು ಮಾಡೋದ್ನಲ್ಲ, ಆ ಪತ್ರಿಕೆಗಳಲ್ಲಿ ನಮ್ಮ ನಾಡು ನುಡಿ ಸಂಸ್ಕೃತಿ ಬಗ್ಗೆನೇ ಕೂಡ ಹಲವು ಪದ ಲೇಖನಗಳನ್ನು, ಒಂದು ಚಿತ್ರಗಳನ್ನು ತೆಗೆದು ಪ್ರದರ್ಶನ ಮಾಡ್ತಾ ಬರ್ತಾ ಇದ್ದೀನಿ. ಅದು ಕಲಾಮಂದಿರದಲ್ಲೆಲ್ಲ ಪ್ರದರ್ಶನ ಮಾಡಿದೆ. ಪತ್ರಿಕೆಗಳಲ್ಲಿ ನಮ್ಮ ನಾಡು ನುಡಿ ಕನ್ನಡ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಪತ್ರಿಕೆಗಳಲ್ಲಿ ಯಾವ ರೀತಿ ಬಂದಿದೆ ಲೇಖನಗಳು, ನಮ್ಮ ನಾಡು ನುಡಿ ಸ್ಥಿತಿ, ಜೊತೆಗೆ ಗಣಪತಿ ಮಾಡ್ತಾ ಬಂದ ಜೊತೆ ಜೊತೆಲಿ ಇದೆಲ್ಲ ಮಾಡ್ಕೊತಾ ಬಂದೆ.
ಹ್ಞೂ
ಹೀಗೇ ನಾನು ಮುಂದುವರೆದು ನಂತರದಲ್ಲಿ ನಮ್ಮ ಭಾರತ ಹೇಳಿ ಕೇಳಿ ವೈವಿಧ್ಯತೆಯಲ್ಲಿ ವಿವಿಧತೆಯಲ್ಲಿ ಏಕತೆ ಹೊಂದಿರೋ ನಮ್ಮ ದೇಶ ಭಾರತ, ಅದರಲ್ಲೂ ಕೂಡ ನಮ್ಮ ಕರ್ನಾಟಕ ಅಂದರೆ ಹೆಮ್ಮೆ ಆಗುತ್ತೆ. ಅಲ್ಲಿ ಹಬ್ಬಗಳಾಗಿರ್ಬೋದು, ಸಾಂಸ್ಕೃತಿಕ ಆಗಿರ್ಬೋದು, ಮುಂದಿನ ಜನಮಾರಿಗೆ ಮುಂದಿನ ತಲೆಮಾರಿಗೆ ಕೊಂಡೊಯ್ಯಲು ನಾನು ಸಂಗ್ರಹ ಮಾಡಿರುವ ಲೇಖನಗಳನ್ನಾಗಿರ್ಬೋದು, ಚಿತ್ರಗಳನ್ನಾಗಿರ್ಬೋದು ಪ್ರದರ್ಶನ ಮಾಡಿ ನಮ್ಮ ಎಲ್ಲ ಸಂಕ್ರಾಂತಿ ಹಬ್ಬ ಆಗಿರ್ಬೋದು, ದೀಪಾವಳಿ ಹಬ್ಬ ಆಗಿರ್ಬೋದು, ಯುಗಾದಿ ಆಗಿರ್ಬೋದು, ಎಷ್ಟೋ ನಮ್ಮ ಇವತ್ತಿನ ಯುವಜನತೆಗೆ ಯಾವ ಹಬ್ಬ ಏನು ಅಂತ ಗೊತ್ತಾಯ್ತಿಲ್ಲ. ಅಂದರೆ ಹಿಂದೆ ಮೇಡಮ್ ನಾವು ಒಂದು ನೆನಪು ಮಾಡ್ಕೊಳ್ತೀನಿ, ನಾವು ಬಾಲ್ಯದಲ್ಲಿದ್ದಾಗ ದೀಪಾವಳಿ ಹಬ್ಬ ಬರ್ತಿತ್ತು, ಪಟಾಕಿಗಳು ತಂದು ಕೊಡ್ತಿರ್ಲಿಲ್ಲ, ಬಟ್ಟೆ ಹೊಲಿಸ್ತಿರ್ಲಿಲ್ಲ, ಜೊತೆಗೆ ಏನಾದ್ರು ಹಬ್ಬ ಹರಿದಿನಗಳಲ್ಲೇ ತಿಂಡಿ ಸಿಹಿ ತಿಂಡಿ ಮಾಡ್ತಾಯಿದ್ರು. ಅಂದರೆ ಮಿಕ್ಕ ದಿನ ಎಲ್ಲ ಬರೀ ಅನ್ನ ಸಾಂಬಾರು, ದೀಪಾವಳಿ ಯುಗಾದಿ ಹಬ್ಬದ ದಿವಸ ಮಾತ್ರ ಇಡ್ಲಿ ವಡೆ ದೋಸೆ ಮಾಡ್ತಾಯಿದ್ರು. ಅದೊಂದು ನೆನ್ಪಿಕೊಳ್ತೀವಿ. ಜೊತೆಗೆ ಬಟ್ಟೆ ವರ್ಷಕ್ಕೊಂದು ಬಟ್ಟೆನೂ ಕೊಡ್ತಿರ್ ತೆಗೆದುಕೊಡ್ತಿರ್ಲಿಲ್ಲ. ಈಗ ನಮ್ಮ ಮಕ್ಕಳಿಗೆ ಎಲ್ಲ ತೆಗೆದುಕೊಡ್ತಾ ಇದ್ದೀವಿ, ಪಟಾಕಿಗಳನ್ನ ಬಾಕ್ಸ್ ಕಟ್ಟಲೆ ತೆಗೆದುಕೊಡ್ತೀವಿ. ಹಿಂದೆ ನಮ್ಮ ಬಾಲ್ಯದಲ್ಲಿ ದುಡ್ಡಿರಲಿಲ್ಲ, ನಮಗೆ ಕಷ್ಟ ಆಗ್ತಿತ್ತು, ಹಬ್ಬದ ಸಂಭ್ರಮ ಹೆಚ್ಚಿರ್ತಿತ್ತು. ಇವಾಗ ನಮಗೆಲ್ಲ ಕೈ ತುಂಬ ದುಡ್ಡಿದೆ, ಮಕ್ಕಳಿಗೆ ಪಟಾಕಿ ಎಲ್ಲ ತಗೊಡ್ತೀವಿ, ಆದರೆ ಆ ಮಕ್ಕಳಲ್ಲಿ ಸಂಭ್ರಮ ಇಲ್ಲ. ಯಾಕೆಂದರೆ ಎಲ್ಲೋ ಒಂದು ಕಡೆ ಅವ್ರು ಕಳೆದೋಗ್ತಾ ಇದ್ದಾರೆ.
ಹೌದು
ಅದರಿಂದಾಗಿ ನಮ್ಮ ಹಬ್ಬದ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಬೇಕಾಗಿರಲಿ. ಅದರಿಂದಾಗಿ ನಾನು ಎಲ್ಲ ಒಂದು ಸಂಸ್ಕೃತಿ ಉಳಿಸ್ಬೇಕು ಉಳಿಸ್ಬೇಕಾಗಿರೋದ್ರಿಂದ ನಾನು ಎಲ್ಲ ಶಾಲಾ ಕಾಲೇಜುಗಳಿಗೂ ಕೂಡ ಈ ದಿನಗಳಲ್ಲಿ ಭೇಟಿ ಮಾಡಿ ನಮ್ಮ ಸಂಸ್ಕೃತಿ ಬಗ್ಗೆ, ಜೊತೆಗೆ ಅವ್ರು ಯಾವ ರೀತಿ ತಯಾರು ಮಾಡ್ಕೋಬೇಕು, ಯಾವ ರೀತಿ ಎಚ್ಚರವಾಗಿರಬೇಕು. ಅಲ್ಲದೇ ನಾನು ಪೋಷಕರಿಗೂ ಒಂದು ಕಿವಿ ಮಾತು ಹೇಳ್ತೀನಿ ಮೇಡಮ್, ಮಕ್ಕಳನ್ನು ಒಂದು ಮಾರ್ಕ್ಸ್ನ ಒಂದು ರನ್ ಮಿಷಿನ್ ಅಂತ ಕಣ್ಕ ಕಣ್ಕೊಬಿಟ್ಟಿದ್ದಾರೆ. ಅದರಿಂದಾಗಿ ಆ ಒಂದು ಅಂಕ ಗಳಿಕೆಯಲ್ಲೇ ಅವ್ರನ್ನ ಆದ್ಯತೆ ಕೊಡ್ತಾ ಇದ್ದಾರೆ. ಅದರಿಂದ ಹೊರಬಂದು ಮಕ್ಕಳಿಗೆ ಒಂದು ಸಂಸ್ಕಾರಯುತ ಒಂದು ಗುಣವನ್ನು ಬೆಳೆಸಬೇಕಾಗುತ್ತೆ ಮೇಡಮ್. ಯಾಕಂದರೆ ಈಗ ಮಕ್ಕಳು ರ್ಯಾಂಕ್ ಪಡ್ಕೊಳ್ತಾರೆ, ಅವ್ರಿಗೆ ಜೀವನದಲ್ಲಿ ಯಾವ ರೀತಿ ಬದುಕಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದರಿಂದಾಗಿ ಅವು ಎಲ್ಲ ಒಂದು ಸಂಸ್ಕಾರ ಗುಣಗಳನ್ನು ಕಲಿಸ್ಬೇಕಾಗುತ್ತೆ. ನಮ್ಮ ಬಾಲ್ಯ ಜೀವನ ಜೀವನ ಹೇಗೆ ಆಗೋಯ್ತು, ಮಕ್ಕಳ ಜೀವನ ನೆನ್ಸ್ಕೊಂಡ್ರೆ ಕಷ್ಟ ಆಗುತ್ತೆ ಮೇಡಮ್, ಮೊಬೈಲಲ್ಲೇ ಕಳೆದು ಬಿಡ್ತಾ ಇದ್ದಾರೆ.
ಹೌದು.
ಅದರಿಂದಾಗಿ ಆ ಒಂದು ಸಂಸ್ಕಾರವನ್ನು ಅಂದರೆ ಈಗ ನಮ್ಮ ಶಿಕ್ಷಣನೂ ಯಾವ ರೀತಿ ಅಂತಲೇ ಗೊತ್ತಾಗ್ತಾ ಇಲ್ಲ. ಅದರಿಂದಾಗಿ ಮೊದಲು ನಮಗೆ ನಮ್ಮ ಬದುಕೋದು ಕಲ್ತ್ಕೊಳ್ಬೇಕು.
ಹ್ಞೂ
ಅವರು ರ್ಯಾಂಕು ಯಾವಾಗಲೂ ಬರ್ತಾನೆ ಬಡ ಅಂದರೆ ಅದರಿಂದಾಗಿ ನಾವು ಮೊದಲು ಸರ್ಕಾರಿ ಶಾಲೆಯಲ್ಲಿ ಓದಬೇಕಾಗುತ್ತೆ, ಜೊತೆಗೆ ಸಂಸ್ಕಾರಯುತ ಗುಣಗಳನ್ನು ಬೆಳೆಸ್ಕೊಳ್ಬೇಕಾಗುತ್ತೆ. ಅದನ್ನೆಲ್ಲ ನಾನು ನನ್ನ ಸಂಗ್ರಹದಲ್ಲಿ, ನನ್ನ ಲೇಖನಗಳಲ್ಲಿ ನನ್ನ ಎಲ್ಲನೂ ಕಂಡ್ಕೊಳ್ತಾ ಇದ್ದೇನೆ, ಬರೀತಾ ಇದ್ದೇನೆ.
ಸರ್, ನೀವು ಬರಹದಲ್ಲಿದ್ದೀರಾ, ಅದ್ರ ಜೊತೆಗೆ ನೀವು ಗಾಯಕ ಕೂಡ.
ಹೌದು ಮೇಡಮ್.
ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಒಂದೆರಡೇ ಎರಡು ಸಾಲು ಹಾಡು ಹೇಳಿ ಸರ್.
ಅದಕ್ಕಿಂತ ಮುಂಚೆ ನಾನು Amogham ಚಾನಲ್ಗೆ ಒಂದು ಶುಭಾಶಯ ಹೇಳಲೇಬೇಕಾಗುತ್ತೆ. Amogham ಚಾನಲಲ್ಲಿ ಈಗ ಬಂದು ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅನ್ನೋಕ್ಕೆ ಒಂದು ವ್ಯಾಟ್ಸಪ್ ಗ್ರೂಪ್ ಕಾರಣ ಆಗುತ್ತೆ, ಎಲ್ಲರೂ ಕುತೂಹಲ ಆಗುತ್ತೆ.
ಹೌದು.
ನಮಗೆ ಮಣಿಶ್ರೀ ಮೇಡಮ್ ಅವರು ಹೇಗೆ ಪರಿಚಯ ಆಗ್ತಾರೆ ಅಂದರೆ ಸ್ನೇಹ ಬಳಗ, ಆ ಹೆಸರನ್ನೇ ಖುಷಿಯಾಗುತ್ತೆ. ಸ್ನೇಹ ಬಳಗ ಅಂತ ಒಂದು ವ್ಯಾಟ್ಸಪ್ ಗ್ರೂಪ್ ಇದೆ. ಆ ವ್ಯಾಟ್ಸಪ್ ಗ್ರೂಪಲ್ಲಿ ಅಡ್ಮಿನ್ನು ಪುಷ್ಪಲತಾ ಪಣಿರಾಜ್ ಅಂತ, ನಿಮಗೆಲ್ಲ ಗೊತ್ತಿರೋಂಗೆ ಅವರು ಒಂದು ಲವಲವಿಕೆ ಕಾರ್ಯಕ್ರಮನ ಎಲ್ಲ ವಾಟ್ಸಪ್ ಗ್ರೂಪ್ಗಳು ಇದೆ, ಗುಡ್ ಮಾರ್ನಿಂಗ್ ಗುಡ್ ನೈಟ್ ಅಷ್ಟೇ ಆಗ್ತಾಯಿದೆ.
ಇವರು ಸಮಾನ ಮನಸ್ಕರಿದ್ದಾರೆ ಇದರಲ್ಲಿ,
ಸಮಾನ ಮನಸ್ಕರನ್ನು ಸೇರಿಸ್ಕೊಂಡು ಅವರು ಒಂದು ಟೀಮ್ ಲೀಡರಾಗಿ ಒಂದು ಸಾಹಿತ್ಯ ಚಟುವಟಿಕೆಗಳಾಗಿರ್ಬೋದು, ಪ್ರವಾಸ ಆಗಿರ್ಬೋದು, ಅಂದರೆ ಗಾಯನ ಆಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನು ನಿಯಮಿತವಾಗಿ ಅಂದರೆ ಎಲ್ಲ ಒಂದು ಬಳಗದವರು ಭಾಗವಹಿಸಬೇಕು, ಅಲ್ಲಿ ಭಾಗವಹಿಸ್ ಆ ಥರ ಮಾಡ್ಕೊತಾ ಬರ್ತಾಯಿದ್ದಾರೆ.
ಸಾಹಿತ್ಯ ಚಟುವಟಿಕೆಗಳನ್ನೇ ಮಾಡ್ತಾ ಇದ್ದಾರೆ. ಹೌದು,
ಅಲ್ಲಿ ನೀವು ಪರಿಚಯ ಆಯಿತು ಮಣಿಶ್ರೀ ಮೇಡಮ್ ಅವರು. ಅದರಿಂದಾಗಿ ಒಂದು ಎಲ್ಲ ಕೂಳ್ತಿದ್ದೀನಿ ಅಂದರೆ ನಿಮ್ಮ ಒಂದು ಆ ಒಂದು Amogham ಬಳಗಕ್ಕೂ thanks ಹೇಳಬೇಕಾಗುತ್ತೆ.
ಬಳಗಕ್ಕೆ. ಹೌದು ಹೌದು ಸರ್, ಹೌದು.
ಸ್ನೇಹ ಬಳಗದಲ್ಲೂ ಕೂಡ ಒಬ್ಬೊಬ್ಬರು ಒಂಥರ ಪ್ರತಿಭೆ ಇದೆ. ಅದರಿಂದಾಗಿ ನೀವು ನನ್ನನ್ನು ಗುರುತಿಸಿದರೆ ಖುಷಿ ಆಯಿತು. ಯಾಕಂದರೆ ಒಬ್ಬರಿಗಿಂತ ಒಬ್ಬರು ಭಿನ್ನ ಆಗಿರ್ತಾರೆ.
ಹ್ಞೂ.
ಅದರಿಂದಾಗಿ ಎಲ್ಲೋ ಒಂದು ಕಡೆ ನಾವು ವಾಟ್ಸಪ್ ಗ್ರೂಪಲ್ಲಿ ತೊಡಸ್ಕೊಂಡಿದ್ರಿಂದ ನಾನು ಸ್ನೇಹ ಬಳಗ ಅಲ್ಲದೇ ಕಿದ್ಮ ಗ್ರೂಪ್ ಅಂತ ಬರುತ್ತೆ, ಹಾಗೆಯೇ ಸಮುದ್ಯತ ಶ್ರೋತೃ ಬಳಗ ಅಂತ ಇರೋದ್ರಿಂದ ಆ ಸಮುದ್ಯತ ಶ್ರೋತೃ ಬಳಗನೂ ಮಾಡಿದ್ದೀವಿ. ಅಲ್ಲಿ ಸಮುದ್ಯತ ಶ್ರೋತೃ ಬಳಗ ಅಂದರೆ ನಾವು ಇದನ್ನು ಹೇಳಲೇಬೇಕಾಗುತ್ತೆ.
ಅದೇನು ಸರ್ ಸಮುದಿತ ಶ್ರೋತೃಗಳು?
ಮೈಸೂರು ಆಕಾಶವಾಣಿ ನೂರು ಪಾಯಿಂಟ್ ಆರು ಎಫ್ ಎಮ್ ಹೇಗೆ ಭಾರತದಲ್ಲಿ ಮೊದಲ ಆಕಾಶವಾಣಿ ಅಂತ ಕರಿತೇವೆ, ಹಾಗೆಯೇ ನಮ್ಮ ಮೈಸೂರು ಆಕಾಶವಾಣಿಯ ಒಂದು ಕೇಳುಗರ ಬಳಗ ಸಮುದ್ಯತ ಅಂತ. ಇದರ ಒಂದು ರೂವಾರಿ ಎಂ ಕೆ ರುಕ್ಮಿಣಿ ಅಂತ ಅವರು ಈ ರೀತಿ ಈ ದಿನ ಇಲ್ಲ ನಮ್ಮೊಟ್ಟಿಗೆ ಎಲ್ಲ ನಿಧನರಾಗಿದ್ದಾರೆ. ಅವರು ಆ ಸಂಘಕ್ಕೆ ಹೆಸರಿಟ್ಟಿದ್ದಾರೆ. ಅಲ್ಲಿ ನಮ್ಮ ಹಲವು ಸ್ನೇಹಿತರಿದ್ದಾರೆ. ರಾಜೇಶ್ವರಿ ಮೇಡಮ್ ಆಗಿರ್ಬೋದು ಅಥವಾ ಕಣ್ಣೂರು ವಿ ಗೋವಿಂದಾಚಾರ್ಯ ಅಧ್ಯಕ್ಷ ಅಧ್ಯಕ್ಷರಾಗಿದ್ದಾರೆ. ಹಾಗೆಯೇ ಪ್ರತಿಯೊಬ್ಬರು ಅಂದರೆ ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ಪ್ರತಿಯೊಬ್ಬರು ಕೂಡ ನಮ್ಮ ಒಂದು ಸಮುದ್ಯತ ಬಳಗದಲ್ಲಿ ಇರೋದ್ರಿಂದ ಅವರು ಆಕಾಶವಾಣಿ ಮತ್ತು ಕೇಳುಗರ ನಡುವೆ ಒಂದು ಸುಮಧುರ ವೇದಿಕೆಯಾಗಿ ಆ ಒಂದು ಬಳಗ ಇವತ್ತಿಗೂ ಕೂಡ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬರ್ತಾ ಇದ್ದೀವಿ.
ಹ್ಞೂ.
ಅದರಿಂದಾಗಿ ಒಂದು ಎಲ್ಲ ಒಂದು ಕಡೆ ಎಲ್ಲ ಸೇವೆ ನಡೀತಾ ಇದೆ.
ಒಂದು ಹಾಡು ಹೇಳ್ಬಿಡಿ ಸರ್, ಎರಡು ಲೈನ್ ಯಾವುದಾದ್ರು.
ಯಾವುದೇ ಹೇಳೋಣ, ನಾವು ಯಾವುದೇ ಕಾರ್ಯಕ್ರಮ ಹೇಳ್ಬೇಕಾದ್ರೆ ಗಣಪತಿಯ ಬಗ್ಗೆ ಆಡ್ತಾ ಇರ್ತೀವಿ. ಒಂದು ಗಣಪತಿ ಬಗ್ಗೆ ಒಂದು ಭಕ್ತಿಗೀತೆ ಇದೆ, ಡಾಕ್ಟರ್ ರಾಜ್ಕುಮಾರ್ ಅವರು ಆಡಿದ್ದಾರೆ ಮೇಡಮ್.
ಹ್ಞೂ.
ಆ ಒಂದು ಎಲ್ಲ ಕಾರ್ಯಕ್ರಮ ಅಂದರೆ ನಾನು ಗಾಯನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಕ್ಕೆ ಮುಂಚೆನೇ ಎಲ್ಲ ಕಡೆ ಆ ಹಾಡನ್ನು ಆಡ್ತಾ ಇರ್ತೀನಿ. ವಿಜಯ ವಿನಾಯಕನೇ ಅಂತ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ್ದಾರೆ, ಅದನ್ನು ಆಡ್ತೇನೆ ಮೇಡಮ್ ಈಗ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ, ಹರಿಯರ ಬ್ರಹ್ಮರು ಅನವರತ ಭಜಿಸುವ, ಹರಿಯರ ಬ್ರಹ್ಮರು ಅನವರತ ಭಜಿಸುವ ಮೂಜಗದೊಡೆಯ ಗಣೇಶನೇ ವಿಜಯ ವಿನಾಯಕನೇ. ಈ ಗೀತೆನ ಎಲ್ಲ ಕಡೆ ಆಡ್ತಾ ಇರ್ತೀನಿ ಮೇಡಮ್. ರಾಜ್ಕುಮಾರ್ ಅವರು ಒಂಥರ ಆಡಿದ್ದಾರೆ, ನಾನು ಒಂಥರ ಬೇರೆ ಶೈಲಿಯಲ್ಲಿ ಆಡ್ತಾ ಇದ್ದೀನಿ. ಅದರಿಂದಾಗಿ ನಮ್ಮ ನಮ್ಮ ನಾಡು ನುಡಿಗೆ ಸಂಸ್ಕೃತಿಗೆ ತಮ್ಮದೇ ಆದ ಸೇವೆ ಅಂದರೆ ನೋಡಿ, ಪರಭಾಷೆಗಳನ್ನು ನಡೆಸಲಿಲ್ಲ, ಒಂದು ಯಾವುದೇ ಒಂದು ತಮ್ಮ ಪ್ರತಿಯೊಂದು ಪ ಚಿತ್ರಗಳಲ್ಲೂ ಕೂಡ ಮೇರು ವ್ಯಕ್ತಿತ್ವ ಹೊಂದಿರುವ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ನೆನೆಸ್ಕೊಳ್ಬೇಕಾಗುತ್ತೆ. ಹಾಗೆಯೇ ನಾಡು ನುಡಿಗೆ ನಮ್ಮ ಅಂದರೆ ಮೇಡಮ್, ನಾವು ಎಲ್ಲೋ ಒಂದು ಕಡೆ ಈ ಒಂದು ಸಾಹಿತ್ಯದ ಈ ರೀತಿ ಈ ರೀತಿ ಒಂದು ವೇದಿಕೆಯಲ್ಲಿ ನಾವು ನಡಿಬೇಕಾದ್ರೆ ಗಾದೆಗಳನ್ನಾಗಿರ್ಬೋದು, ಜ ಭಾವಗೀತೆಗಳಾಗಿದ್ದು, ಭಕ್ತಿಗೀತೆ, ಜನಪದ ಗೀತೆ, ಜೊತೆಗೆ ಒಗಟು ಎಲ್ಲವನ್ನ ಓದ್ಕೊಳ್ತಾ ಬರೋದ್ರಿಂದ ನಾವು ಲೇಖನಗಳನ್ನು ಸರ ಸರಾಗವಾಗಿ ಬರೀಬೋದು ಮೇಡಮ್.
ಹೌದು.
ಜೊತೆಗೆ ನಮಗೆ ಜ್ಞಾನಪೀಠ ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದ ಪ್ರ ನಮ್ಮ ಕನ್ನಡ ಭಾಷೆನೇ ಮೊದಲಿದೆ ಎಲ್ಲ ಭಾಷೆಗಳಲ್ಲೂ ಸಾಹಿತ್ಯದ ಲೋಕದಲ್ಲಿ.
ಸಾಹಿತಿಗಳು.
ಅದರಿಂದಾಗಿ ನಾವು ಏನು ಕಷ್ಟಪಡಬೇಕಾಗಿಲ್ಲ ಮೇಡಮ್. ಯುವಜನತೆ ಆ ಅವರು ಬರೆದಿಟ್ಟಿರುವ ಸಾಹಿತ್ಯವನ್ನು ಓದ್ಕೊಳ್ತಾ ಬಂದರೆ ಸಾಕಾಗುತ್ತೆ. ಅದರಿಂದಾಗಿ ನಮ್ಮ ಎಲ್ಲ ಒಂದು ಕಡೆ ಈ ಸ ನಿಮ್ಮ Amogham ಚಾನಲ್ ಮುಖಾಂತರ ಹೇಳ ಹೇಳಿದ್ರೆ ಇಷ್ಟಪಡೋದಂದರೆ ಒಂದು ಪುಸ್ತಕ ಸಂಸ್ಕೃತಿಯನ್ನು ನಾವು ಒಂದೊಂದು ಮನೇಲಿ ಒಂದು ಲೈಬ್ರರಿ ಮಾಡಬೇಕಾಗುತ್ತೆ. ಜೊತೆಗೆ ನಮ್ಮ ಸರ್ಕಾರವೂ ಕೂಡ ಗ್ರಾಮ ಪಂಚಾಯಿತಿ ಮಟ್ಟದಿಂದ ಹಿಡಿದು ನಗರ ಪಾಲಿಕೆ, ನಗರ ಪ ಸಭೆವರೆಗೂ ಕೂಡ ಲೈಬ್ರರಿಗಳನ್ನು ಉಚಿತವಾಗಿ ಇರೋದ್ರಿಂದ ಎಲ್ಲ ಪುಸ್ತಕಗಳು ಓದ್ಕೊಂಡ್ರೆ ಅದು ಅನುಕೂಲ ಆಗುತ್ತೆ ಅಂತ ಹೇಳಿ. ಎಂಥ ಸೌಂದರ್ಯ ನೋಡು, ನಮ್ಮ ಕರುನಾಡ ಬೀಡು, ಗಂಧದ ಬಿಡಿದು ಚಂದದ ನಾಡಿದು ಕನ್ನಡ ನಾಡಿದು. ಅಷ್ಟೇ, ಮುಂದಕ್ಕೆ ಏನೋ ಸಾಹಿತ್ಯ ತಪ್ಪಾಗ್ಬಿಟ್ರೆ ಕಷ್ಟ.
ಸಾಕು ಬಿಡಿ ಸರ್.
ಆಮೇಲೆ ಇನ್ನೊಂದು ಇನ್ನೊಂದು ರಾಜ್ಕುಮಾರ್ ಪಿ ಬಿ ಸಿ, ನಮಗೆ ರಾಜ್ಕುಮಾರ್ ಅವ್ರ ಜೊತೆಲಿ ಜೊತೆಗೆ ಪಿ ಬಿ ಶ್ರೀನಿವಾಸ್ ಕೂಡ ಇಷ್ಟ ಆಗ್ತಾರೆ.
ಹ್ಞೂ.
ಅದರಿಂದಾಗಿ ಪಿ ಬಿ ಶ್ರೀನಿವಾಸ್ ಅವರು ರಾಜ್ಕುಮಾರ್ ಅವ್ರ ಫಿಲಮ್ಗೆ ಹಾಡಿರೋ ಒಂದು ಗೀತೆನ ಒಂದು ಚಿಕ್ಕದಾಗಿ ಹೇಳ್ತೀನಿ. ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲಿ ನನ್ನಲಿ, ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲಿ ನನ್ನಲಿ.
ಇದುವರೆಗೂ ನಮ್ಮ ಜೊತೆ ಅವರ ಬದುಕಿನ ಅನುಭವಗಳನ್ನು ಮತ್ತು ಅವರ ಒಂದು ಹವ್ಯಾಸಗಳನ್ನು ಹಂಚಿಕೊಂಡ ಕನ್ನಡ ಪ್ರೇಮಿ Kalihundi Shivakumar ಸರ್ ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಧನ್ಯವಾದಗಳು ಸರ್.
ಧನ್ಯವಾದಗಳು ಮೇಡಮ್. ನಿಮಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಈ Amogham ಚಾನಲ್ ಮುಖಾಂತರ ನನ್ನ ಒಂದು ಕಿರು ಸಾಧನೆಯನ್ನು ಪರಿಚಯ ಮಾಡಿಕೊಟ್ರಿ. ಇನ್ನೂ ಸಾಧನೆ ಮಾಡೋದು ಮಾಡೋದು ಅನೇಕ ಇದೆ ಮೇಡಮ್. ಯಾಕಂದರೆ ಒಂದು ಎಲ್ಲ ಸಾಧನೆ ಮಾಡದ ಮಾಡಿರುವ ಪ್ರತಿಯೊಬ್ಬರು ಕೂಡ ಇಪ್ಪತ್ನಾಲ್ಕು ಗಂಟೆನೇ ಇರುತ್ತೆ. ನಾವು ಎಲ್ಲೋ ಒಂದು ಕಡೆ ಕಳೆದೋಗ್ಬಿಡ್ತಾ ಇದ್ದೀವಿ. ಅದರಿಂದಾಗಿ ಈ ಸಮಯ ಅನ್ನೋದು ಕಾಲದ ಅಕ್ಕಿ, ಅದು ನಿರಂತರವಾಗಿ ಸಾಗ್ತಾ ಇರುತ್ತೆ, ಅದು ಯಾವತ್ತೂ ಕೂಡ ನಿಲ್ಲಲ್ಲ, ಯಾರನ್ನೂ ಕೂಡ ಕಾಯೋದಿಲ್ಲ. ಅದರಿಂದಾಗಿ ನಾವು ಸಮಯದ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಸಮಯವನ್ನು ಸದುಪಯೋಗ ಪಡಿಸ್ಕೊಂಡ್ರೆ ಈ ರೀತಿ ಒಂದು ಚಿಕ್ಕ ಚಿಕ್ಕ ಸಾಧನೆ ಮಾಡ್ಬೋದು. ಅದರಿಂದಾಗಿ ಸಣ್ಣ ಸಣ್ಣ ವಿಷಯಗಳನ್ನು ಖುಷಿ ಪಡಬೇಕಾಗತ್ತೆ. ಈ ಒತ್ತಡದ ಜೀವನಕ್ಕೆ ಜೊತೆಗೆ ಒಂದು ಈ ಒಂದು ಯಾಂತ್ರಿಕ ಜೀವನಕ್ಕೆ ನಾವು ಈ ಮೊದಲಾಗಿ ಮ ಅದನ್ನು ಮುನ್ನೆಲೆಗೆ ತರಬೇಕು ಅಂದರೆ ಆಕಾಶವಾಣಿಯ ಕಾರ್ಯಕ್ರಮಗಳನ್ನು ಕೇಳಿ, ಚಂದನ ಟಿ ವಿಯನ್ನು ನೋಡಬೇಕಾಗತ್ತೆ, ಪತ್ರಿಕೆಗಳನ್ನು ಓದಬೇಕಾಗತ್ತೆ. ಅದರಿಂದಾಗಿ ಈ ಎಲ್ಲ ಸದಭಿರುಚಿ ಹವ್ಯಾಸಗಳನ್ನು ರೂಢಿಸ್ಕೊಂಡ್ರೆ ನಾವು ಎಲ್ಲೋ ಒಂದು ಕಡೆ ಈ ಒಂದು ಸಾಧನೆಗಳನ್ನ ಮಾಡ್ಬೋದು. ಅದರಿಂದಾಗಿ ಎಲ್ಲ ಸಾಧಕರೊಟ್ಟಿಗೆ ನೀವು ನಮ್ಮನ್ನು ಕೂಡ ಒಂದು ಚಿಕ್ಕ ಸಾಧನೆ ಮುಖಾಂತರ ನಿಮ್ಮ Amogham ಚಾನಲ್ ಮುಖಾಂತರ ಪರಿಚಯ ಮಾಡಿದ್ರಿ. ಎಲ್ಲೋ ಒಂದು ಕಡೆ Kalihundi Shivakumar ಅಂತಂದರೆ ಸುಮಾರು ಜನ ಖುಷಿ ಪಡ್ತಾರೆ. ಅದರಿಂದಾಗಿ ನಿಮ್ಮಗಳೆಲ್ಲರ ಆರೈಕೆ ನನ್ನ ಮೇಲೆ ಇರಲಿ ಮೇಡಮ್.
ಹೌದು ಸರ್,
ಮತ್ತೊಮ್ಮೆ ನಮ್ಮ Amogham ಚಾನಲ್ ವಾಹಿನಿ ಎಲ್ಲ ವೀಕ್ಷಕರಿಗೂ ಕೂಡ ನನಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್.
ಧನ್ಯವಾದಗಳು ಮೇಡಮ್.
ನಮ್ಮ ಈ ಒಂದು ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದನ್ನು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.